ಶನಿಗೆ ಇಷ್ಟವಾಗಿರ್ತಕ್ಕಂಥ ಪದಾರ್ಥಗಳನ್ನ ಯಾವ ಕಾಲಕ್ಕೂ ಸ್ವೀಕರಿಸಬೇಕು.
ಶನಿಗೆ ಇಷ್ಟವಾಗಿರ್ತಕ್ಕಂಥ ಪದಾರ್ಥಗಳನ್ನು ಯಾವ ಕಾಲಕ್ಕೂ ಸ್ವೀಕರಿಸಬೇಕು.
ಶನಿಗೆ ಇಷ್ಟವಿಲ್ಲದೆ ಇರೋ ಪದಾರ್ಥಗಳನ್ನ ನೀವು ಬಿಟ್ಟು ಬಿಸಾಕಬೇಕು.
ಇಷ್ಟವಿಲ್ಲದೆ ಇರೋ ಪದಾರ್ಥಗಳನ್ನ ನೀವು ಬಿಟ್ಟು ಹಾಕಬೇಕು.
ಶನಿಗೇನು ಇಷ್ಟ ಇಲ್ಲ?
ಶನಿಗೇನು ಇಷ್ಟ ಇಲ್ಲ?
ಮಾಂಸ ಇಷ್ಟ ಇಲ್ಲ, ತ್ಯಾಗ ಮಾಡಿ.
ಮಾಂಸ ಇಷ್ಟ ಇಲ್ಲ, ತ್ಯಾಗ ಮಾಡಿ.
ಶನಿಗೇನು ಇಷ್ಟ ಇಲ್ಲ? ತೀರ್ಥ ಇಷ್ಟ ಇಲ್ಲ, ತ್ಯಾಗ ಮಾಡಿ.
ಶನಿಗೇನು ಇಷ್ಟ ಇಲ್ಲ? ತೀರ್ಥ ಇಷ್ಟ ಇಲ್ಲ, ತ್ಯಾಗ ಮಾಡಿ.
ಅಟ್ಲೀಸ್ಟ್ ಯಾವತ್ ಯಾವತ್ತು ಮಾಡಬಾರ್ದು, ಜ್ಞಾಪಕ ಇಟ್ಕೊಳ್ಳಿ.
ಅಟ್ಲೀಸ್ಟ್ ಯಾವತ್ತು ಮಾಡಬಾರ್ದು, ಜ್ಞಾಪಕ ಇಟ್ಕೊಳ್ಳಿ.
ಶನಿ ಕ್ಷೇತ್ರದಲ್ಲಿ ಹೋಗಿ ನೀವು ಆ ಕರ್ಮಗಳು ಇನ್ನಷ್ಟು ಕಟ್ಕೊಂಡ್ ಬರ್ತೀರಲ್ಲ, ಅದಕ್ಕೆ ಅನುಭವಿಸಿ.
ಶನಿ ಕ್ಷೇತ್ರದಲ್ಲಿ ಹೋಗಿ ನೀವು ಆ ಕರ್ಮಗಳು ಇನ್ನಷ್ಟು ಕಟ್ಕೊಂಡ್ ಬರ್ತೀರಲ್ಲ, ಅದಕ್ಕೆ ಅನುಭವಿಸಿ.
ಎಲ್ಲ ದೇವಾನುಗ್ರಹ ಭಕ್ತ ಪ್ರಿಯ ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕಂತುಪಾಸ್ಮಹೇ. ಆಂಜನೇಯ ವರದ ಗೋವಿಂದ ಗೋವಿಂದ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಮ್ಮದ ಶ್ರೀರಾಮದೂತ ಕೃಪಾಸಿಂಧೋ ಮತ್ಕಾರ್ಯ ಸಾಧ್ಯ ಪ್ರಭು. ಇವತ್ತು ವಿಶೇಷ ಅಂದರೆ ಗಣೇಶ ಆಂಜನೇಯನ ಸ್ಮರಣೆ. ಏನಕ್ಕೆ ಮಾಡ್ಕೊತೀವಿ ಗಣೇಶ ಆಂಜನೇಯನ ಸ್ಮರಣೆ ಅಂದರೆ? ಸಾಕ್ಷಾತ್ ಶನೇಶ್ವರನ ಕೃಪಾಶೀರ್ವಾದ ಆಗಬೇಕು. ಶನೇಶ್ವರನ ಕೃಪಾಶೀರ್ವಾದ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಶೇಷತೆ. ಶನಿ ಕ್ಷೇತ್ರ ಎಷ್ಟು ವಿಶೇಷ ಅಂದರೆ, ಒಂದು ಕ್ಷೇತ್ರವೇ, ಎರಡು ಕ್ಷೇತ್ರವೇ, ಮೂರು ಕ್ಷೇತ್ರವೇ. ಶನಿ ಶಿಂಗ್ನಾಪುರ್ ಅಂತ ಉತ್ತರ ಭಾರತದಲ್ಲಿರ್ತಕ್ಕಂಥ ಪುಣ್ಯಭೂಮಿಯ ಕ್ಷೇತ್ರ. ಕರ್ಮಣ್ಯೇವಾಧಿಕಾರಸ್ಯೆ ಮಾ ಫಲೇಶು ಕದಾಚನ ಕರ್ಮಕ್ಷೇತ್ರ ತಿರುನಲ್ಲಾರು. ಈ ಎರಡು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಶನಿಗೆ ಅವಿನಾಭಾವ ಸಂಬಂಧ ಇರತಕ್ಕಂಥ ಇನ್ನೊಂದು ಮಹಾಕ್ಷೇತ್ರ ಶನಿ ಪೀಡೆ ಬಿಡುಗಡೆ ಆಗಿರ್ತಕ್ಕಂಥದ್ದು. ಅಂದರೆ ಅಯ್ಯೋ ಏನು ಪೀಡೆ ದರಿದ್ರದವರಪ್ಪ ಅಂತ ಕೆಲವರು ಬೈಕೊಂತಾರೆ. ಆ ರೀತಿ ಶನಿ ಬಿಡುಗಡೆ ಆಗೋದು ಸಾಕಷ್ಟು ಜನಕ್ಕೆ ಭಯ ಭೀತಿ ಅನ್ನೋದೇ ಹೊಟ್ಟೋಗಿರುತ್ತೆ. ಬೈಕೊಳ್ಳೋ ಲೆವೆಲ್ಗೆ ಬಂದ್ಬಿಡ್ತಾರೆ, ಕಷ್ಟ ಅಷ್ಟೊಂದೆಲ್ಲ ಅನುಭವಿಸ್ಬಿಡ್ತಾರೆ. ಇದಕ್ಕೆಲ್ಲ ಸಾಕ್ಷ್ಯಭೂತವಾಗಿರ್ತಕ್ಕಂಥ ಮತ್ತೊಂದು ಕ್ಷೇತ್ರ ಸಾಕ್ಷಾತ್ ಪಾರ್ವತಿಗೆ ಬಿಡುಗಡೆ ಆಗಿರೋ ಕ್ಷೇತ್ರ, ಗಣೇಶ ಮುಕ್ತಿ ಕೊಡ್ತಿರೋ ಕ್ಷೇತ್ರ, ಸಾಕ್ಷಾತ್ ಇಂದ್ರಾದಿ ದೇವತೆಗಳಾಗಿರ್ತಕ್ಕಂಥ ಅನುಗ್ರಹವನ್ನು ಪಡೆದಿರ್ತಕ್ಕಂಥ ಯಮರಾಜನೂ ಪರಿವರ್ತನೆ ಮಾಡಿರ್ತಕ್ಕಂಥ ಕ್ಷೇತ್ರ. ರಾವಣನ ಜೊತೆ ಮಾರೀಚ ಅಂತ ಇರ್ತಾನೆ, ಅವನಿಗೂ ಬಿಡುಗಡೆ ಆಗಿರೋ ಕ್ಷೇತ್ರ. ಇಂತೆಲ್ಲ ಕ್ಷೇತ್ರವಾಗಿರ್ತಕ್ಕಂಥದ್ದು ಚಿಕ್ಕಮಗಳೂರಲ್ಲಿರ್ತಕ್ಕಂಥದ್ದು ನಾವು ನೀವೆಲ್ಲ ಸ್ಮರಣೆ ಮಾಡ್ತಕ್ಕಂಥ ಕಮಂಡಲ ಗಣಪತಿ ಕ್ಷೇತ್ರ. ಅದಕ್ಕೆ ಇಂಥ ಒಂದು ಕೊಪ್ಪದಲ್ಲಿರ್ತಕ್ಕಂಥ ಕಮಂಡಲ ಗಣಪತಿಯ ಕ್ಷೇತ್ರ ಕೂಡ ಶನಿ ಮುಕ್ತಿ ಕ್ಷೇತ್ರ. ಈ ಮೂರೂ ಕ್ಷೇತ್ರಗಳ ವಿಶೇಷತೆ ಶನಿ ಕ್ಷೇತ್ರ ಅಂತ ಕರಿತೀವಿ. ಶನಿ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ. ಅದರಲ್ಲಿ ತಿರುನಲ್ಲಾರು ಬಹಳ ಮುಖ್ಯವಾಗಿರುತ್ತೆ. ದಕ್ಷಿಣ ಭಾರತದಲ್ಲಿ ಒಬ್ಬ ಮನುಷ್ಯ ಕರ್ಮ ಕಳ್ಕೋಬೇಕು. ಕರ್ಮದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದೇನು ಅಂದರೆ, ನಾವು ಎಲ್ಲರೂ ಹಳೆ ಸೀದೋಗಿರೋ ಹಾಲು ಪಾತ್ರೆಗಳು.
ಕೆಲವರು ಜಾಸ್ತಿ ಸೀದೋಗಿರ್ತೀವಿ, ಕೆಲವರು ಕಮ್ಮಿ ಸೀದಿರ್ತೀವಿ. ಆ ಸೀದೋಗಿರೋ ಪಾತ್ರೆಗಳನ್ನು ಉಜ್ಜಿ ತೊಳಿತಕ್ಕಂಥದ್ದು ಬಹಳ ಮುಖ್ಯ. ತಿರುನಲ್ಲಾವೂರು ನಳ್ ಧಮಯಂತಿ, ನಳ ಧಮಯಂತಿ. ನಳ್ಳಾವೂರು ಅಂದರೆ ಹೊರಗಡೆ ಓಡಿಸು ಅಂತ. ಶನಿ ಬೆನ್ನಿಗೇರಿರ್ತಕ್ಕಂಥವನಿಗೆ ಪರಿವರ್ತನೆ ಮಾಡಿ ಬೆನ್ನನ್ನು ಹೆಗ್ಲೇರಿರ್ತಕ್ಕಂಥ ಶನಿನ ಓಡಿಸ್ತಕ್ಕಂಥ ಅವಕಾಶ ಹೇಗಾದರೂ ಮಾಡಬೇಕು ಅಂದರೆ ಅದು ಕರ್ಮಕ್ಷೇತ್ರದಲ್ಲಿ ಮಾತ್ರ ಸಾಧ್ಯ. ಅದಕ್ಕೆ ನಳದಮಯಂತಿಗೆ ಹಿಡಿದಾಗ ಶನಿ ನಳನು ಓಡ್ ಹೋಗಿ ತಬ್ಬಿಕೊಂಡಿರ್ತಕ್ಕಂಥ ಈ ಒಂದು ದರ್ಬೇಶ್ವರನ ಕ್ಷೇತ್ರವೇ ಸಾಕ್ಷಾತ್ ಶನೇಶ್ವರನ ಮಹಾಕ್ಷೇತ್ರ ತಿರುನಲ್ಲಾವೂರು. ನೀವೆಲ್ಲ ತಿರುನಲ್ಲಾರಿಗೆ ಹೋಗಿರ್ತಕ್ಕಂಥದ್ದು ಜ್ಞಾಪಕ ಇಟ್ಕೊಳ್ಳಿ. ಆ ಕ್ಷೇತ್ರಕ್ಕೆ ಹೋದಾಗ ಫಸ್ಟ್ ಮಹಿಮೆ ಶನೇಶ್ವರ. ಈ ಶನೇಶ್ವರನಿಗೆ ಮಹಿಮೆ ಅಪಾರವಾಗಿರ್ತಕ್ಕಂಥ ಕೀರ್ತಿಯನ್ನು ಕೊಡ್ತಕ್ಕಂಥದ್ದು. ಹೆಂಡತಿ ಜೊತೆ ಇರ್ತಾನೆ, ಬಹಳ ಸಂತೋಷ. ಹೆಂಡತಿ ಜೊತೆ ಇರ್ತಕ್ಕಂಥ ಶನೇಶ್ವರನು ಛಾಯಾದೇವಿ, ಛಾಯಾ ಮಾರ್ಥಾಂಡ ಸಂಭೂತಂ, ತಾಯಿ ಜೊತೆ ಇರ್ತಕ್ಕಂಥ ಕ್ಷೇತ್ರ. ತಾಯಿ ಮತ್ತು ಹೆಂಡತಿ ಇಬ್ಬರು ಮಿಂದು ಎದ್ದಿರತಕ್ಕಂಥ ಕಲ್ಯಾಣಿ, ಅಂಥ ಒಂದು ಕಲ್ಯಾಣಿ ತಿರುನಲ್ಲಾರಲ್ಲಿ ಇರ್ತಕ್ಕಂಥದ್ದು. ತಾಯಿಗೋಸ್ಕರ ಕಟ್ಟಿರೋ ಕಲ್ಯಾಣಿ, ಹೆಂಡತಿ ಸ್ನಾನ ಮಾಡ್ತಾಳೆ ಅಂತ ಅತ್ತೆಗೆ ಸೇವೆ ಮಾಡಿರ್ತಕ್ಕಂಥ ಕ್ಷೇತ್ರ ಅಂದ್ರೆ ಸಾಕ್ಷಾತ್ ನೀಲಾದೇವಿ ತಾಯಿ ಅತ್ತೆ ಆಗಿರ್ತಕ್ಕಂಥ, ಅಂದ್ರೆ ಶನಿ ತಾಯಿ ಆಗಿರ್ತಕ್ಕಂಥ ಛಾಯಾದೇವಿಗೆ ಸೇವೆ ಮಾಡಿರ್ತಕ್ಕಂಥ ಕ್ಷೇತ್ರ. ಇಲ್ಲಿ ಸಾಕ್ಷಿ ಯಾರಾದರೂ ಇದ್ರೆ ಅದು ಗಣಪತಿ, ಅದಕ್ಕೆ ಸಾಕ್ಷಿ ಗಣಪತಿ ಅಂತ ಕರಿತೀವಿ. ಈ ತಿರುನಲ್ಲಾರಲ್ಲಿ ಸಾಕ್ಷಿ ಗಣಪತಿಯನ್ನ ಕಲ್ಯಾಣಿ ಪಕ್ಕದಲ್ಲೇ ಇರುತ್ತೆ. ನೀವೆಲ್ಲ ತಿರುನಲ್ಲಾರಿಗೆ ಹೋಗ್ಬೇಕು, ಬಹಳ ಮುಖ್ಯ. ಶನಿ ದೋಷ ಪರಿಹಾರ ಮಾಡ್ಕೋಬೇಕು. ಅದು ವಿಶೇಷವಾಗಿ ಪಾಂಡಿಚೇರಿಗೆ ಬಹಳ ಹತ್ತಿರದಾಗಿರ್ತಕ್ಕಂಥದ್ದು, ಭಾರತ ದೇಶದ ತುದಿ ಬಂದಿರತಕ್ಕಂಥದ್ದು, ವಿಶೇಷವಾಗಿರ್ತಕ್ಕಂಥ ತಮಿಳುನಾಡಿಗೂ ಪಾಂಡಿಚೇರಿಗೆ ಎರಡೂ ವಿಶೇಷವಾಗಿರ್ತಕ್ಕಂಥ ರಾಜ್ಯಗಳಲ್ಲಿ ಮಧ್ಯಬಿಂದು ಆಗಿರ್ತಕ್ಕಂಥದ್ದು ತಿರುನಲ್ಲಾರು. ಶನೇಶ್ವರನಿಗೆ ಕಾಟವನ್ನ ಪರಿಪೂರ್ಣವಾಗಿ ಕೊಡಬೇಕು ಅನ್ಸ್ಬಿಟ್ಟು ಮನಸ್ಫೂರ್ತಿಯಾಗಿ ಸತ್ಯಹರಿಶ್ಚಂದ್ರನಿಗೆ ಕಾಟ ತಪ್ಪಿಲ್ಲ, ನಳದಮಯಂತಿಗೆ ಕಾಟ ತಪ್ಪಿಲ್ಲ. ಇಂಥ ವಿಶೇಷ ನಳ ಮಹಾರಾಜನಾಗಿರ್ತಕ್ಕಂಥ ಅಂದ್ರೆ ನಳ ಮಹಾರಾಜರಾಗಿದ್ರು ಸಹ ಅಂಥವನಿಗೆ ಕಾಟ ತಪ್ಪದೆ ಹೆಂಡತಿ ಎಲ್ಲ ಬೀದಿ ಪಾಲಾಗೋಗಿ ಕೊನೆಗೆ ಎಂಥ ಕಾಟ ಅಂದ್ರೆ ಒಂದೊಂದು ಒಂದೊಂದು ಕತೆ ಹೇಳ್ತಾ ಇದ್ರೆ ಶನಿ ಕತೆ ಬಹಳ ವಿಶೇಷವಾಗಿ ವಿಚಲಿತವಾಗತಕ್ಕಂಥ ಮನಸ್ಥಿತಿ ಮನುಷ್ಯನಿಗೆ ಸಾಡೆ ಸಾತು, ಪಂಚಮ್ ಶನಿ, ಅಷ್ಟಮ್ ಶನಿ, ಜನ್ಮ ಶನಿ ನರೋ ದುಃಖಂ ಅಂಥೇಳಿ ಎಲ್ಲ ರೀತಿಯಾಗಿರ್ತಕ್ಕಂಥದ್ದು. ಈ ಪಂಚಮ್ ಶನಿ ಅಂತಕ್ಕಂಥದ್ದು ಏನು ಅಂದರೆ 1.25 ವರ್ಷ ಜ್ಞಾಪಕ ಇಟ್ಕೊಳ್ಳಿ. ಪಂಚಮ್ ಶನಿ 1.25 ವರ್ಷ, ಅಷ್ಟಮ್ ಶನಿ 2.5 ವರ್ಷ, ಸಾಡೆ ಸಾತು 7.5 ವರ್ಷ, 7.5 ವರ್ಷ ಪ್ಲಸ್ ನೀವೇನು ಅನ್ಕೋಬೇಕು 2.5 ವರ್ಷ ಎಕ್ಸ್ಟ್ರಾ, 2.5 ವರ್ಷ ಆಮೇಲೆ 2.5 ವರ್ಷ ಎಕ್ಸ್ಟ್ರಾ ಯಾಕೆ ಅಂದ್ರೆ ಬರಕ್ ಮೊದಲು 2.5 ವರ್ಷಕ್ಕೆ ಮೊದಲೇ ಹೇಳ್ತಾನೆ ಬರ್ತಾ ಇದ್ದೀನಿ, ಕೈ ಟಕ್ ಅಂತ ಮುರಿದೋದಂಗೆ, ಟಕಾರ್ ಅಂತ ಕೆಳಗ್ ಬೀಳಂಗೆ, ಅಕಸ್ಮಾತ್ ತಲೆ ನೋವು ಭಾರ ಆಗಿ ಎಲ್ಲೋ ತಲೆ ಸುತ್ತ ಬಿದ್ದು ಹೋದಂಗೆ ಒಂದೊಂದೇ ಸೂಚನೆ ಕೊಡ್ತಾ ಬರ್ತಾನೆ. ಓ ಸಾಡೆ ಸಾತ್ ಬಂತು, ಕಾಲೆಲ್ಲ ಉರಿ ಶುರು ಮಾಡ್ತಾನೆ, BP sugar ಜಾಸ್ತಿ ಮಾಡ್ತಾನೆ, ಮನುಷ್ಯನ ಕಣ್ಣು ಮಂಜೆಲ್ಲ ಮಾಡ್ತಾನೆ, ಎಲ್ಲ ಶತ್ರುಗಳು ಜಾಸ್ತಿ ಬರ್ತಾ ಇರಕ್ಕೆ ಶುರು ಮಾಡ್ತಾರೆ. ಒಂದೊಂದೇ ಕಳ್ಕೊಳಕ್ ಶುರು ಮಾಡ್ತಾ ಇರ್ತಾನೆ. ಬಟ್ಟೆಗಳು ಇಂಥ ಬಟ್ಟೆ ಹಾಕೊಂಡ್ರೆ ಅಂತ ತೊಂದರೆ, ಅಂತ ಬಟ್ಟೆ ಹಾಕೊಂಡ್ರೆ ತೊಂದರೆ. ಏನ್ ಮಾಡೋದು? ಅವನ ಬಟ್ಟೆಗಿಂತ ಇಂಪಾರ್ಟೆಂಟು ಶನಿ ಕ್ಷೇತ್ರದಲ್ಲಿ ಹೋಗಿ ನೀವು ಆ ಕರ್ಮಗಳು ಇನ್ನಷ್ಟು ಕಟ್ಕೊಂಡ್ಬರ್ತೀರಲ್ಲ, ಅದಕ್ಕೆ ಅನುಭವಿಸಿ. ಏನದು ಅನುಭವಿಸೋದು? ತಿರುನಲ್ಲಾರಲ್ಲಿರ್ತಕ್ಕಂಥ ವಿಶೇಷತೆ ಏನು ಗೊತ್ತಾ? ಒಬ್ಬ ಮನುಷ್ಯ ಶನಿ ಕಾಟ ಇಂದ ತಪ್ಪಿಸ್ಕೋಬೇಕಾದ್ರೆ ಪಂಚಮ್ ಶನಿ, ಅಷ್ಟಮ್ ಶನಿ ಜೊತೆಗೆ ಜನ್ಮ ಶನಿ ನರೋ ದುಃಖಂ. ಒಂದು ರಾಶಿಯಲ್ಲೇ ಶನಿ ಕೂತ್ರೆ, ಒಂದು ಲಗ್ನದಲ್ಲಿ ಶನಿ ಕೂತ್ರೆ, ಜನ್ಮದಲ್ಲೇ ಶನಿ ಕೂತ್ಕೊಂಡ್ಬಿಟ್ರೆ ನರೋ ದುಃಖಂ, ಜನ್ಮ ಗುರು ನರೋ ದುಃಖಂ, ಜನ್ಮ ಶನಿಯೂ ನರೋ ದುಃಖಂ. ನರಕ ಅನುಭವಿಸ್ಬಿಡ್ತಾನೆ, ಜಗತ್ತು ತೋರಿಸ್ಬಿಡ್ತಾನೆ. ಇಡೀ ಜಗತ್ತಲ್ಲಿ ಎಲ್ರಿಗಿಂತ ಜಾಸ್ತಿ ಕಷ್ಟ ಅನುಭವಿಸಿದ್ದು ಯಾರಾದರೂ ಇದ್ದರೆ ಅದು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸತ್ಯ ಹರಿಶ್ಚಂದ್ರ. ಸತ್ಯವನ್ನೇ ಹೇಳಿ ಹೆಂಡತಿನ ಮಾರ್ಕೊಂಡ್ಬಿಟ್ಟು ಜಗತ್ತನ್ನ ರಾಜ್ಯನೆಲ್ಲ ಬಿಟ್ಟು ಸ್ಮಶಾನ ಕಾಯೋ ಥರ ಹೊರಟೋಗ್ತಾನೆ ಸತ್ಯ ಹರಿಶ್ಚಂದ್ರ. ಇಂಥ ಒಂದು ಸತ್ಯ ಹರಿಶ್ಚಂದ್ರ ಸ್ಮಶಾನದಲ್ಲೂ ಭಗವಂತ ಕೊನೆಯ ಮುಕ್ತಿ ಮಾರ್ಗವನ್ನು ಕೊನೆಯ ಅನುಮತಿ ಕೊಡಬೇಕಾದ್ರೆ ಶನೇಶ್ವರನ ಅನುಗ್ರಹ ಇರಬೇಕು. ಅದಕ್ಕೆ ನೀಲಾಂಜನ ಸಮಾಭಾಸಂ ರವಿ ಪುತ್ರಂ ಯಮಾಗ್ರಜಂ ಛಾಯಾ ಮಾರ್ಥಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಇಂಥ ಒಂದು ಕ್ಷೇತ್ರ ತಿರುನಲ್ಲಾರಲ್ಲಿ ನೀವು ಹೋದ ತಕ್ಷಣ ಏನ್ ಮಾಡ್ಬೇಕು? ರಾತ್ರಿ ಹೋದ ತಕ್ಷಣ ತಿರುನಲ್ಲಾರು ಎಳ್ಕೋಬೇಕು. ಬೆಳಗ್ಗೆ ಎದ್ದು ಸ್ನಾನಕ್ಕೆ ಹೋಗ್ಬೇಕು. ಸ್ನಾನಕ್ಕೆ ಹೋದಾಗ ಬರೀ ಲಂಗೋಟಿ ಹಾಕೊಂಡು ಸ್ನಾನ ಮಾಡಿದ್ರೆ ಗಂಡು ಮಕ್ಕಳು ಒಳ್ಳೇದು. ಇಲ್ಲ ವಸ್ತ್ರ ಹಾಕೊಂಡ್ರೆ ಸ್ನಾನ ಮಾಡಿದ್ಮೇಲೆ ವಸ್ತ್ರಗಳನ್ನ ಬಿಡಬಾರ್ದು. ನೀವೇನ್ ಮಾಡ್ತೀರಾ? ಅಂಡರ್ವೇರು, ಚಡ್ಡಿ, ಬನೀನು, ಬಾಡಿ ಇರೋ ಬರೋದೆಲ್ಲ ಬಿಟ್ಕೊಂಡ್ ಬರ್ತೀರಾ ಅಲ್ಲಿ. ಅದೆಲ್ಲ ಬಿಟ್ಟಾಗ ಏನ್ ಮಾಡ್ತಾರೆ ಶನಿ? ನನ್ನ ತಾಯಿಗೋಸ್ಕರ ಕಟ್ಟಿರೋ ಕಲ್ಯಾಣಿನ, ನನ್ನ ತಾಯಿಗೋಸ್ಕರ ಅಲ್ಲದೆ ನನ್ನ ಹೆಂಡತಿ ಮುಖಾಂತರವಾಗಿ ಸೇವೆಯನ್ನ ಮಾಡಿರ್ತಕ್ಕಂಥ ಈ ಕಲ್ಯಾಣಿನ ನೀವು ಹೊಲಸ್ಪಡಿಸ್ತೀರಾ, ಅನುಭವಿಸಿ ಅಂತ ಹೇಳಿ ಆ ವಿಶೇಷವಾಗಿರ್ತಕ್ಕಂಥ ಕರ್ಮಗಳನ್ನ ಇನ್ನಷ್ಟು ಹೆಚ್ಚು ಮಾಡ್ತಾನೆ. ಕರ್ಮ ಕಳ್ಕೊಳ್ಳೋಕ್ಕೋಸ್ಕರ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ಮ ಕಳ್ಕೋಬೇಕು ಮನುಷ್ಯ. ಕರ್ಮ ಮತ್ತೆ ಕಟ್ಕೊಂಡ್ರೆ ಏನು ಜೀವನ? ಅದಕ್ಕೆ ತುಂಬಾ ಕಷ್ಟಪಟ್ಬಿಟ್ಟು ಅಲ್ಲಿ ಸ್ನಾನ ಮಾಡಿದಾಗ ಯಾವತ್ತೂ ಸೋಪ್ ಹಾಕೋಬಾರ್ದು, ಉಜ್ಜು ತೊಳಿಬಾರ್ದು, ಸುಮ್ಮನೆ ಮಿಂದೆದ್ದೇಳ್ಬೇಕು. 9 ಸಲ ಮುಳುಗ್ಬೇಕು, ಏಳ್ಬೇಕು, ಮುಳುಗ್ಬೇಕು, ಏಳ್ಬೇಕು. ನಮಃ ಸೂರ್ಯಾಯ ನಮಶ್ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ರಾಹು ಕೇತುವೇ ನಮೋ ನಮಃ ಸ್ಮರಣೆ ಮಾಡ್ಕೋಬೇಕು. ಆ 9 ಸಲ ಮುಳುಗೆದ್ದಾಗ್ಲೋ ಪೂರ್ವಕ್ಕೊಂದ್ಸಲಿ, ಉತ್ತರಕ್ಕೊಂದ್ಸಲಿ, ಪಶ್ಚಿಮಕ್ಕೊಂದ್ಸಲಿ, ದಕ್ಷಿಣಕ್ಕೊಂದ್ಸಲಿ, ಅದಾದ ಮೇಲೆ ಆಗ್ನೇಯಕ್ಕೊಂದ್ಸಲಿ, ನೈಋತ್ಯಕ್ಕೊಂದ್ಸಲಿ, ವಾಯುವ್ಯಕ್ಕೊಂದ್ಸಲಿ, ವಿಶೇಷವಾಗಿ ಈಶಾನ್ಯಕ್ಕೊಂದ್ಸಲಿ, ಕೊನೆಯದಾಗಿ ಊರ್ಧ್ವಲೋಕಾನುಗ ಸಿದ್ಧಿ. ಮುಳುಗೆದ್ದಾಗ ಒಳಗೆ ಕೂತ್ಕೊಂಡು ಎದ್ದಾಗ ಮುಳುಗೆದ್ದಾಗ 8 + 9 ಪ್ರದಕ್ಷಿಣಾ ಸ್ವರೂಪದಲ್ಲಿ ಅಲ್ಲಿ ನೀರಲ್ಲೇ ಪ್ರದಕ್ಷಿಣೆ ಮಾಡಿ ನಮಸ್ಕಾರವನ್ನು ಮಾಡಬೇಕು. ಹೊರಗಡೆ ಬಂದ ತಕ್ಷಣ ಒದ್ದೆ ಬಟ್ಟೆನ ಹಿಂಡ್ಕೋಬೇಕು, ಒಳಭಾಗದಲ್ಲಿ ಕವರಲ್ಲಿ ಹಾಕೋಬೇಕು, ಬಟ್ಟೆನ ಅಲ್ಲಿ ಬಿಸಾಕಬಾರ್ದು, ವಿಸರ್ಜನೆ ಮಾಡಬಾರ್ದು. ಕ್ಷೇತ್ರದಲ್ಲಿ ಎಲ್ಲಂದ್ರೆ ಅಲ್ಲಿ ಬಿಸಾಕಬಾರ್ದು. ನೀವು ಹಾಕೊಂಡಿರೋ ಬಟ್ಟೆ ಕೆಂಪು, ಕೆಪ್ಪು, ನೀಲು ಯಾವ ಕಾಲಕ್ಕೂ ಹಾಕಬಾರ್ದು. ಕೆಂಪು ವಿಸರ್ಜನೆ ಮಾಡಿದ್ರೆ ಒಂದು ರೋಗ, ಕಪ್ಪು ವಿಸರ್ಜನೆ ಮಾಡಿದ್ರೆ ಇನ್ನೊಂದು ರೋಗ, ನೀಲಿ ವಿಸರ್ಜನೆ ಮಾಡಿದ್ರೆ ಇನ್ನೊಂದು ರೋಗ. ಕಪ್ಪು ವಿಸರ್ಜನೆ ಮಾಡಿದ್ರೆ ಫಲನೇ ಬೇರೆ, ಕೆಂಪು ವಿಸರ್ಜನೆ ಮಾಡಿದ್ರೆ ಬಟ್ಟೆ ಫಲನೇ ಬೇರೆ, ಕಪ್ಪು ವಿಸರ್ಜನೆ ಮಾಡೋದಲ್ಲದೆ ನೀಲಿ ವಿಸರ್ಜನೆ ಮಾಡಿದ್ರೆ ಫಲನೇ ಬೇರೆ. ಹಾಗೆ ಒಂದೊಂದು ವಸ್ತ್ರಕ್ಕೂ ಒಂದೊಂದು ವಿಶೇಷವಾಗಿರ್ತಕ್ಕಂಥ ಮಹಿಮೆ ಇದೆ. ಅದೆಲ್ಲ ಇನ್ನೊಂದು ದಿವಸ ತಿಳಿಸ್ಕೊಡ್ತೀನಿ. ಆದರೂ ಸಹ ಸ್ನಾನ ಮಾಡಿ ಪ್ರದಕ್ಷಿಣೆ ಮಾಡಬೇಕು. ಪ್ರದಕ್ಷಿಣಾ ನಮಸ್ಕಾರ ಸಮೇತವಾಗಿ 3 ಪ್ರದಕ್ಷಿಣೆ ಹಾಕಿ ನೀವು ವಿಶೇಷವಾಗಿ ನೀಲಾಂಬರೋ ನೀಲವಪುಹು ಕಿರೀಟಿ ಗೃದ್ಧಸ್ಥಿತಿಶ್ಚಾಪಕರೋ ಧನುಷ್ಮಾನ್ ಚತುರ್ಭುಜ ಸೂರ್ಯಸುತಃ ಪ್ರಶಾಂತಃ ಸಚಾಸ್ತು ಮಹ್ಯಂ ವರಮಂದಾಗಮಿ. ಕಾಳಿದೇವಿ ಶನಿಗೆ ಹೇಳಿರ್ತಕ್ಕಂಥ ಮಂತ್ರವನ್ನ ಬನ್ನಿ ಮರದ ಹತ್ರ ಮುಟ್ಕೊಂಡು ಹೇಳಬೇಕು. ಈ ಮಂತ್ರವನ್ನ ನೀವು ಬನ್ನಿ ಮಂತ್ರ ಸೂರ್ಯ ಮುಳುಗದ ಮೇಲೆ ಹೇಳಬೇಕು, ಪ್ರದಕ್ಷಿಣೆ ಮಾಡ್ತಾ 9 ಪ್ರದಕ್ಷಿಣೆ ಮಾಡ್ತಾ ಹೇಳಬೇಕು. ಆ ರೀತಿ ಕಲ್ಯಾಣಿಯನ್ನ 3 ಪ್ರದಕ್ಷಿಣೆ ಮಾಡ್ತಾ ಹೇಳಿದಾಗ ಈ ಮಂತ್ರವನ್ನು ಹೇಳಿ ನಮಸ್ಕಾರವನ್ನು ಮಾಡಿ ಗಣಪತಿ ಹತ್ರ ಬರಬೇಕು. ಕಲ್ಯಾಣಿ ಪಕ್ಕದಲ್ಲಿರೋ ವಿಶೇಷವಾಗಿ ಸಾಕ್ಷಿ ಗಣಪತಿ, ಆ ಸಾಕ್ಷಿ ಗಣಪತಿ ಹತ್ರ ಬಂದು ಸಾಕ್ಷಿಭೂತವಾಗಿ ನಾನು ಬಂದಿದ್ದೀನಿ, ಈ ಕ್ಷೇತ್ರದಲ್ಲಿ ನಿನ್ನ ನಮಸ್ಕಾರ ಮಾಡಿ ಶನೇಶ್ವರ ನಮಸ್ಕಾರ ಮಾಡಬೇಕು, ದಯವಿಟ್ಟು ನನಗೆ ಎಲ್ಲ ಕರ್ಮಗಳನ್ನ ಕಳಿಸ್ಕೊಳಕ್ಕೆ ಅತಿ ಶೀಘ್ರದಲ್ಲಿ ಫಲ ಕೊಡು ಪ್ರಾರ್ಥನೆಯನ್ನ ಮಾಡ್ಕೊಂಡ ಮೇಲೆ ಒಳಗಡೆ ಒಂದು ಈಡ್ಗಾಯಿನ ಹೊಡೆಯಕ್ಕೆ ಮೊದಲು ಗಣಪತಿಗೆ ವಿಸರ್ಜನಾ ಪೂರ್ವಕವಾಗಿ ಒಂದು ತೆಂಗಿನಕಾಯಿನ 3 ಸಲ ಹೀಗೆ 3 ಸಲ ಹೀಗೆ ಪ್ರದಕ್ಷಿಣೆ ಮಾಡಬೇಕು. ನಿಮಗೆ ಹೊರಗಡೆ ಬಂದು ನಿಮಗೆ ನಿವಾಳಿಸ್ಕೋಬೇಕು. ಒಂದು ಕಲ್ಲು ಬಂಡೆ ಇರುತ್ತೆ, ಆ ಬಂಡೆ ಮೇಲೆ ದಡಾರ್ ಅಂತ ಹೊಡೆದು ಚೂರ್ ಚೂರ್ ಮಾಡ್ಬೇಕು ಆ ತೆಂಗಿನಕಾಯಿ. ಹಿಂದೆ ತಿರುಗಿ ನೋಡದೆ ಮತ್ತೆ ಗಾಡಿ ಹತ್ಕೊಂಡು ಕಾರಲ್ಲಿ ಬಂದಿರ್ತೀರೋ, ನಡ್ಕೊಂಡ್ ಬಂದಿರ್ತೀರೋ, ಟಾಂಗಲ್ಲಿ ಬಂದಿರ್ತೀರೋ, ಎತ್ತಿನ ಗಾಡಿಲಿ ಬಂದಿರ್ತೀರೋ, ಬೆಂಜಲ್ಲೇ ಬಂದಿರ್ತೀರೋ, ಆರ್ಡಿನರಿ ಕಾರಲ್ಲೇ ಬಂದಿರ್ತೀರೋ, ಆಟೋಲ್ಲೇ ಬಂದಿರ್ತೀರೋ, ಹತ್ಕೊಂಡು ಹಿಂದೆ ತಿರುಗಿ ನೋಡಬಾರ್ದು. ನೇಟಿಗೆ ಶನಿ ಕ್ಷೇತ್ರಕ್ಕೆ ಹೋಗ್ಬೇಕು. ಇದು ಕಲ್ಯಾಣಿ ಜಾಗ, ಶನಿ ದೇವಸ್ಥಾನಕ್ಕೆ ಹೋಗ್ಬೇಕು. ಈ ಶನಿ ದೇವಸ್ಥಾನಕ್ಕೆ ಹೋದಾಗ ಎಲ್ಲ ಕ್ಯೂನಲ್ಲಿ ಏನು ಮಾಡ್ಬಿಟ್ಟಿದ್ದಾರೆ, ಬಹಳ ಜನ ತಪ್ಪು ಮಾಡ್ಕೊಳ್ಳೋದು, ನೇರವಾಗಿ ದರ್ಬೇಶ್ವರಕ್ಕೆ ಹೋಗೋದು, ಮತ್ತೆ ಶನಿ ದರ್ಶನ ಮಾಡ್ಕೊಂಡು ಬರೋದು. ಹಾಗೆ ಮಾಡಬಾರ್ದು, ತಪ್ಪಿದು. ಶನಿ ಕ್ಷೇತ್ರಕ್ಕೆ ಹೋದಾಗ ಜ್ಞಾಪಕ ಇಟ್ಕೊಳ್ಳಿ, ಶನಿ ದರ್ಶನ ಫಸ್ಟ್ ಮಾಡಬೇಕು, ತದನಂತರವೇ ದರ್ಬೇಶ್ವರ ದರ್ಶನ. ದರ್ಬೇಶ್ವರ ದರ್ಶನ ಮಾಡಿದಾಗ ಆ ಕ್ಷೇತ್ರದಲ್ಲಿ ದರ್ಭ ಈಶ್ವರ, ದರ್ಬೆಯಲ್ಲೇ ಈಶ್ವರನಾಗಿರೋನು, ಪರಮೇಶ್ವರನ ಪ್ರತಿಷ್ಠಾಪನೆ ಮಾಡಿರೋನು ಸಾಕ್ಷಾತ್ ಶನೇಶ್ವರ. ಅವನ ಅರ್ಚನೆಯನ್ನ ಮಾಡ್ತಾನೆ. ಒಂದೇ ಶಂಭುವಾಪತಿಂ ಸುರಗುರು ಮುಂದೆ ಜಗತ್ಕಾರಣಂ ಮುಂದೆ ಪನ್ನಗ ಭೂಷಣಂ ಮೃಗಧರಂ ಮುಂದೆ ಪಶುನಾಂ ಪತಿಂ ಒಂದೇ ಸೂರ್ಯ ಶಶಾಂಕ ವಂದೇ ನೇನೆ ಮುಂದೆ ಮುಕುಂದ ಪ್ರಿಯ ಮುಂದೆ ಭಕ್ತ ಜನಾಶ್ರಯಿಂಚ ವರದಂ ಒಂದೇ ಶಿವಂ ಶಂಕರಂ ಶಂಕರ ಲೋಕಶಂಕರ ಅಂತ ಈ ಹಾಡನ್ನ, ಈ ಶ್ಲೋಕವನ್ನ ಹೇಳಿರೋದು ಸಾಕ್ಷಾತ್ ಶನೇಶ್ವರನೇ. ಅವನೇ ಹೇಳಿರ್ತಕ್ಕಂಥ ಈ ಒಂದೇ ಶಂಭು ಉಮಾಪತಿಂ ಅಂತ ಹೇಳಿ ಸ್ಮರಣೆ ಮಾಡ್ಕೊಂಡ್ರೋ ಈ ಶ್ಲೋಕವನ್ನ ಯಾರು ಈಶ್ವರನ ದರ್ಬೇಶ್ವರನ ಮುಂದೆ ಹೇಳ್ತಾರೋ, ನಮಸ್ಕಾರವನ್ನ ಮಾಡಕ್ಕೆ ಮೊದಲು ಶನೇಶ್ವರನಿಗೆ ನಾವು ನಮಸ್ಕಾರ ಮಾಡಬೇಕು, ತದನಂತರ ಶನೇಶ್ವರನ ನಮಸ್ಕಾರ ಮಾಡಿರ್ತಕ್ಕಂಥ ದರ್ಬೇಶ್ವರ ಹೋಗ್ಬೇಕು. ಒಂದು ಸಲ ದರ್ಬೇಶ್ವರನ ಹೋದ್ ನೋಡಿದ್ಮೇಲೆ ಶನಿನ ಮತ್ತೆ ನೋಡಬಾರ್ದು, ನೆಟ್ಟಿಗೆ ಹಾಗೆ ಬಂದ್ಬಿಟ್ಟು ಬರ್ಬೇಕು. ಹಿಂದ್ಗಡೆಯಿಂದ ಅಲ್ಲಿ ಅಮ್ಮನವ್ರು ಕೂತಿರ್ತಾಳೆ, ಪಾರ್ವತಿ ನಮಸ್ಕಾರ ಮಾಡಬೇಕು. ಹೊರಗಡೆ ಬಂದ ಮೇಲೆ ಆಂಜನೇಯ ನಮಸ್ಕಾರ ಮಾಡಿ ಆ ಕ್ಷೇತ್ರದಿಂದ ವಿಸರ್ಜನೆ ಆಗ್ಬೇಕು. ಅಂದ್ರೆ ಆ ಕ್ಷೇತ್ರವನ್ನು ಬಿಟ್ಟು ಬರಕ್ ಮೊದಲು ನಾವು ಆಂಜನೇಯನ ದರ್ಶನವನ್ನು ಮಾಡಬೇಕು. ಯಾವತ್ತು ತಿರುನಲ್ಲಾರಕ್ಕೆ ಹೋದರೆ ಕರ್ಮ ಮಾತ್ರ ಕಳೆಯಕ್ಕೆ ಸಾಧ್ಯ. ಪುಣ್ಯ ಸಂಪಾದನೆ ಮಾಡಬೇಕು ಅಂದ್ರೆ ಶನಿ ಶಿಂಗಣಾಪುರಕ್ಕೆ ಹೋಗ್ಬೇಕು. ಅದು ಉತ್ತರ ಭಾರತದಲ್ಲಿರ್ತಕ್ಕಂಥ ವೈಶಿಷ್ಟ್ಯತೆ. ಮಹಾರಾಷ್ಟ್ರದ ಪಕ್ಕದಲ್ಲಿ ಇರ್ತಕ್ಕಂಥದ್ದು. ಅದೇ ಪೂನಾ ಪಕ್ಕದಲ್ಲಿ ಸಾಯಿಬಾಬಾ ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಶಿರ್ಡಿ ಸಾಯಿನಾಥನ ಪಕ್ಕದಲ್ಲೇ ಶನಿ ಶಿಂಗಣಾಪುರ್. ಶನಿ ಶಿಂಗಣಾಪುರ್ನ ಪೂಜೆ ಮಾಡಿದ ಯಾರು? ಶಿವಾಜಿ ಮಹಾರಾಜರು. ಶಿವಾಜಿ ಮಹಾರಾಜರಿಗೆ ಅನುಗ್ರಹ ಆಗಿದ್ದ್ಯಾರೋ? ದುರ್ಗಾನುಗ್ರಹ ದೇವತೆಯಿಂದ. ದುರ್ಗಾನುಗ್ರಹದಿಂದ ಅನುಗ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಬಂಡೆ ತೇಲ್ಕೊಂಡು ಬಂದಿರತಕ್ಕಂಥದ್ದು. ತೇಲ್ಕೊಂಡ್ ಬಂದ ಮೇಲೆ ಉತ್ತರ ಭಾರತದ ಕ್ಷೇತ್ರದಲ್ಲಿ ಮಧ್ಯ ನಿಂತಾಗ ಆ ಮಹಾರಾಷ್ಟ್ರ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಶಿವಾಜಿ ಮಹಾರಾಜರು ಪೂಜೆ ಮಾಡಿ ಶನಿದೋಷವನ್ನು ಕಳ್ಕೊಂತಾರೆ. ಎಲ್ಲ ಶತ್ರುಗಳನ್ನ ಧ್ವಂಸ ಮಾಡ್ತಿದ್ದೆ, ನನಗೆ ಯಾಕೆ ಹೀಗಾಗೋಯ್ತು ಕಷ್ಟ, ಯಾಕೆ ಹಿಂಗೆ ನಿಂತೋಯ್ತು ಅಂದಾಗ ಆ ಶನಿ ಶಿಂಗಣಾಪುರಿಗೆ ತೈಲಭ್ಯಂಜನ ಮಾಡಿಸಿ ಎಣ್ಣೆ ಸ್ನಾನವನ್ನ ಮಾಡಿಸಿ ತದನಂತರ ಆ ಎಣ್ಣೆಯನ್ನ ಒಂದು ಕಣ್ಣಿಗೆ ಹೀಗೆ ಹೊತ್ಕೊಂಡು ಆ ಎಣ್ಣೆ ಅಭಿಷೇಕ ಮಾಡೋದನ್ನು ಸ್ವಲ್ಪ ಎತ್ಕೊಂಡು ಮನೆಗೆ ಬಂದ ಮೇಲೆ ಪುನಃಸ್ನಾನಂ ಸಮರ್ಪಯಾಮಿ, ನೀವು ಸ್ನಾನ ಮಾಡೋ ಸಮಯಕ್ಕೆ ವಿಶೇಷತೆ. ಅದು ಉತ್ತರ ಭಾರತದಲ್ಲಿರ್ತಕ್ಕಂಥ ಮಹಿಮೆ ಶನಿ ಶಿಂಗಣಾಪುರ. ಅದೇ ತಿರುನಲ್ಲಾರಿಗೆ ಕ್ಷೇತ್ರಕ್ಕೆ ಹೋದಾಗ ವರ್ಷದಲ್ಲಿ 7.5 ಇರಲಿ, ಪಂಚಮ ಶನಿ ಇರಲಿ, ಅಷ್ಟಮ ಶನಿ ಇರಲಿ, ಜನ್ಮ ಶನಿ ಇರಲಿ, ವಿಶೇಷವಾಗಿರ್ತಕ್ಕಂಥ ಇದೆಲ್ಲ ಶನಿ ದೋಷಕ್ಕೂ ಪರಿಹಾರವಾಗಿರ್ತಕ್ಕಂಥ ನೀವು ಆ ಕ್ಷೇತ್ರಕ್ಕೆ ಹೋದ್ರೆ ಆಂಜನೇಯ ದರ್ಶನ ಮಾಡ್ಕೊಂಡೇ ಮನೆಗೆ ಬರಬೇಕು. ಒಂದು ಸಲ ಹೋದ ಮೇಲೆ ಪ್ರತಿ ವರ್ಷ ಒಂದು ಸಲಿಗೆ ಒಂದು ಸಲ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ ಮೇಲೆ ಕಪ್ಪು ನೀಲಿ ಕೆಂಪು ಬಟ್ಟೆಗಳನ್ನ ಹಾಕೋಬಾರ್ದು ನೀವು. 7.5 ಅಂದ್ರೆ 7 ವರ್ಷ, ಅದಾದ್ಮೇಲೆ ಪಂಚಮ ಶನಿ ಆಗಿರ್ತಕ್ಕಂಥ 1.25 ವರ್ಷ, ಅಷ್ಟಮ ಶನಿ ಆಗಿರ್ತಕ್ಕಂಥ 2.5 ವರ್ಷ, ಯಾವ ಕಾಲಕ್ಕೂ ಜನ್ಮ ಶನಿ ಇದ್ದಾಗ ಜ್ಞಾಪಕ ಇಟ್ಕೊಳ್ಳಿ, 9 ವರ್ಷ ಯಾವ ಕಾಲಕ್ಕೂ ಕಪ್ಪು ನೀಲಿ ಕೆಂಪು ಬಟ್ಟೆಗಳು ಹಾಕೋಬಾರ್ದು. ಶನಿಗೆ ಇಷ್ಟವಾಗಿರ್ತಕ್ಕಂಥ ಪದಾರ್ಥಗಳನ್ನ ಯಾವ ಕಾಲಕ್ಕೂ ಸ್ವೀಕರಿಸಬೇಕು. ಶನಿಗೆ ಇಷ್ಟವಿಲ್ಲದೆ ಇರೋ ಪದಾರ್ಥಗಳನ್ನ ನೀವು ಬಿಟ್ಟು ಬಿಸಾಕಬೇಕು. ಶನಿಗೆ ಇಷ್ಟ ಇಲ್ದಿರೋದು ನೀವೇನಾದ್ರೂ ಸ್ವೀಕರಿಸಿದ್ರೆ, ಶನಿಗೇನು ಇಷ್ಟ ಇಲ್ಲ, ಮಾಂಸ ಇಷ್ಟ ಇಲ್ಲ, ತ್ಯಾಗ ಮಾಡಿ. ಶನಿಗೇನು ಇಷ್ಟ ಇಲ್ಲ, ತೀರ್ಥ ಇಷ್ಟ ಇಲ್ಲ, ತ್ಯಾಗ ಮಾಡಿ. ನೀವು ಧೂಮಪಾನ ಮಾಡಿದ್ರೆ ಅವನು ಹಾಗೆಯೇ ಮೇಲ್ಗಡೆ ನಿಮಗೆ ಚಿತಾಭಸ್ಮಂ ಸಮರ್ಪಯಾಮಿ, ಚಿತೆ ಮೇಲೆ ಹತ್ಸ್ಬಿಡ್ತಾನೆ, ಬೇಗ ಆಕ್ಸಿಡೆಂಟ್ ಮಾಡಿಸ್ಬಿಡ್ತಾನೆ. ಅವನಿಗೆ ಇಷ್ಟ ಇಲ್ಲದೆ ಇರೋ ಕೆಲಸ ನೀವು ಮಾಡಬಾರ್ದು. ಅಟ್ಲೀಸ್ಟ್ ಯಾವತ್ತು ಮಾಡಬಾರ್ದು, ಜ್ಞಾಪಕ ಇಟ್ಕೊಳ್ಳಿ. Note the point your honour. ಅಂದ್ರೆ ಬ್ರಹ್ಮಾಂಡ ವಿಚಾರದಲ್ಲಿ ಗಂಟೆನ ಬಾರಿಸಿ ಸಬ್ಸ್ಕ್ರೈಬ್ ಆಗಿ ವಿಶೇಷವಾಗಿರ್ತಕ್ಕಂಥ ನೀವೆಲ್ಲರೂ ಬ್ರಹ್ಮಾಂಡ ವಿಚಾರದಲ್ಲಿ ಈ ಶನೇಶ್ವರನ ಕ್ಷೇತ್ರವನ್ನ, ತಿರುನಲ್ಲಾರು ಕ್ಷೇತ್ರವನ್ನು ತಿಳ್ಕೋಬೇಕಾದ್ರೆ ಇದೇ ಮಹಾಕಾರ್ಯ. ಏನೇನು ಪಾಯಿಂಟ್ ನಂಬರ್ 1, ಯಾವ್ಯಾವ್ದನ್ನ ಯಾವ್ಯಾವ ವಾರ ಅಟ್ಲೀಸ್ಟ್ ತ್ಯಾಗ ಮಾಡ್ಬೋದು, ತ್ಯಾಗ ಮಾಡ್ಬೇಕು. ಏನ್ ತ್ಯಾಗ ಮಾಡ್ತೀಯ ಅಂತ ಕೇಳ್ತಾನೆ ಆ ಶನೇಶ್ವರ. ನೀನು ಮಾಂಸಾಹಾರಿ ಆದ್ರೆ ಮಾಂಸವನ್ನು ತ್ಯಾಗ ಮಾಡು, 7.5 ಪೂರ್ತಿ ಆದ್ರೂ ಬಿಟ್ಬಿಡು, ಇಲ್ಲ ಇಂತಿಂಥ ವಾರ ಆದ್ರೂ ಬಿಡ್ಬೇಕು. ಏನದು ವಾರ? ಅದು ಶಾಸನ ಬರೆದಿರೋದು ನಾರದ ಮಹಾರಾಜ ನಳ ಮಹಾರಾಜನ ಜೊತೆಗೆ ಶನೇಶ್ವರನು ಹೇಳಿರ್ತಕ್ಕಂಥ ಕಥೆಯಲ್ಲಿ ಬರ್ದಿರೋದು. ಸೋಮವಾರ ತಿನ್ನಬಾರ್ದು, ಚಂದ್ರದೋಷಂ ಪರಿಹಾರ. ಸೋಮವಾರ ತಿಂದ್ರೆ ಹುಚ್ಚನಾಗ್ತಾನೆ. 7.5 ಇದ್ದರೆ ನಿಮಗೆ, ಪಂಚಮ ಶನಿ ಇದ್ದರೆ, ಅಷ್ಟಮ ಶನಿ ಇದ್ರೆ, ಜನ್ಮ ಶನಿ ಇದ್ದರೆ, ಪರಿಪೂರ್ಣವಾಗಿರ್ತಕ್ಕಂಥ ಶನಿ ದೋಷದಲ್ಲಿ 19 ವರ್ಷ ಶನಿ ಮಹಾದಶೆ ನಡೀತಾ ಇದ್ದರೆ ಆ ಸಮಯಕ್ಕೆ ಜ್ಞಾಪಕ ಇಟ್ಕೊಳ್ಳಿ. ಈ ವಾರಗಳಲ್ಲಿ ಕನಿಷ್ಠ ಪಕ್ಷ ನೀವು ಅಕಸ್ಮಾತ್ ಸೋಮವಾರ ತಿಂದರೆ ಹುಚ್ಚನಾಗ್ಬಿಡ್ತಾನಂತೆ ಬೇಗ ಬೇಗ.
ಅಮಾವಾಸ್ಯೆ ಪೌರ್ಣಮಿ ತಿನ್ನಬಾರ್ದು. ತಿಕ್ಕಲು ತಿಕ್ಕಲಾಗಿ ಗಲಾಟೆಗಳು ಮಾಡ್ತಾರಂತೆ. ಚಂದ್ರ ಸೋಮ ಚಂದ್ರ ಅಂತ. ಆವತ್ತಿನ ದಿವಸ ಯಾರಾದ್ರೂ ತಿಂದರೆ ಹೆಂಡತಿ ಜೊತೆ ಅಂದ್ರೆ ನಿಮಗೆ ಸಾಡೆ ಸಾತ್ ಇದ್ದ ಸಮಯದಲ್ಲಿ ನಿಮಗೆ ಗೊತ್ತಿಲ್ಲದೆ ತಿಂದುಬಿಟ್ರೆ, ಯಾರ ಮನೆಗೆ ಬೇಕು ಅಂತ ತಿಂದ್ರೆ, ಗೊತ್ತಿದ್ದೋ ಗೊತ್ತಿಲ್ಲದೆ ತಿಂದುಬಿಟ್ರೆ ಅಂತ ಇಟ್ಕೊಳ್ಳಿ, ಹೆಂಡತಿ ಜಗಳ, ಮಕ್ಕಳ ಜಗಳ, ಯಾವಾಗ್ಲೂ ಜಗಳ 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 ಜಗಳ, ಮನಸ್ಥಿತಿನ ಹುಚ್ಚು ಚಂಚಲ ಮಾಡ್ಬಿಡ್ತಾನೆ. ಮಂಗಳವಾರ ತಿನ್ನಬಾರ್ದು. ಕುಜದೋಷಂ ಪರಿಹಾರತ್ಯ ಮಂಗಳ ಅನುಗ್ರಹ ಸಿದ್ಧಿರಸ್ತೋ ಧರಣಿ ಗರ್ಭ ಸಂಭೂತಂ ವಿದ್ಯುತ್ತಾಂಗ ಸಮರ್ಪಂ ಕುಮಾರ ಶಕ್ತಿಯಶ್ಚ ಮಂಗಳಂ ಪ್ರಣಾಮಿ. ಆ ಮಂಗಳವಾರ ತಿಂದ್ರೆ ಆರ್ ಪೋರ್ಟ್ಫೋಲಿಯೋ ಕೆಟ್ಟೋಗತ್ತೆ. ಏನದು? ಮನೆ ಹೊಟ್ಟೋಗತ್ತೆ, ಭೂಮಿ ಹೊಟ್ಟೋಗತ್ತೆ, ಭೂಮಿ ಕೊಂಡ್ಕೊಳಕ್ಕಾಗಲ್ಲ, ಗಾಡಿಗಳು ಹೊಟ್ಟೋಗತ್ತೆ, ನಿನ್ನಿಂದ ಮಕ್ಕಳು ದೂರ ಆಗ್ಬಿಡ್ತಾರೆ, ಹೆಂಡತಿ ದೂರ ಆಗ್ಬಿಡ್ತಾಳೆ, ಮನೆ ಬಿಟ್ಟು ಆಚೆ ಬಂದ್ಬಿಡ್ತೀಯ, ಹುಚ್ಚನಾಗಿ ಉರಿ ಎಲ್ಲ ಹರಿತ್ಯ. ಅದಾದ ಮೇಲೆ ಇಂಟೆಸ್ಟೈನಲ್ ಲಿವರ್ ಕೆಟ್ಟೋಗತ್ತೆ, ಲಂಗ್ಸ್ಗೆ ಉಸಿರಾಡ ತೊಂದರೆ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಕುಜದೋಷ ಅಂದ್ರೆ ಏನು? ಮದುವೆ ಹೊಸದಾಗಿದ್ರೆ ಸಂತಾನ ಅಭಿವೃದ್ಧಿನೇ ಆಗಲ್ಲ, ಸುಖ ಸಂತಾನ ಅಭಿವೃದ್ಧಿ ಆಗೋದಿರ್ಲಿ, ಹೆಂಡತಿ ಜೊತೆ ಸೇರೋದೇ ಇಲ್ಲ. ಕೋರ್ಟ್ ಕೇಸು ಅದು ಇದು ಅಂತ ಲಿಟಿಗೇಷನ್ನಲ್ಲಿ ಕಾಂಪ್ಲಿಕೇಶನ್ ಸಿಲುಕಿಸ್ತೀಯ, ಅಪವಾದ ಅಪಕೀರ್ತಿಯಲ್ಲಿ ಕುಜದೋಷದಲ್ಲಿ ಕೈ ಕತ್ತರಿಸ್ಕೊಳ್ಳೋದು, ರಕ್ತ ನೋಡೋದು, ಇಂಥದ್ದೆಲ್ಲ ಜಾಸ್ತಿ ಮಾಡ್ತಾ ಹೋಗ್ತಾನೆ. ಆಫೀಸ್ಗೆ ಹೋಗ್ತೀಯಾ, ಯಾರನ್ನಾದ್ರೂ ಬೈಸ್ಕೊಂತೀಯ, ಯಾವ ಪ್ರಮೋಷನ್ ಕೈಗೆ ಬರುತ್ತೆ, ಇದು ಸುತ್ಕೊಂಡ್ ಬಂತು ಅಂದ್ರೆ ಬಂದಿದ್ದು ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ. ಎಲ್ಲ ಕುಜ ಪೋರ್ಟ್ಫೋಲಿಯೋ ಒಂದೊಂದೇ ಕೆಡಿಸ್ಬಿಡ್ತಾನೆ. ತದನಂತರ ಗುರುವಾರ ತಿನ್ನಬಾರ್ದು, ಸೋಮವಾರ ತಿನ್ನಬಾರ್ದು, ಮಂಗಳವಾರ ತಿನ್ನಬಾರ್ದು, ಗುರುವಾರ ತಿನ್ನಬಾರ್ದು. ಗುರುವಾರ ತಿಂದರೆ ಏನಾಗತ್ತೆ? ಗುರುದೋಷಕ್ಕೆ ಒಳಗಾಗ್ತೀರಾ. ಗುರು ಅಂದ್ರೆ ಏನು? ಕಿಡ್ನಿ ಪ್ರಾಬ್ಲಮ್, ಮೂತ್ರ ವಿಸರ್ಜನೆ ಮಾಡಕ್ ಬರಲ್ಲ. ಕಿಡ್ನಿ ಅಂದ್ರೆ ಏನು? ಯಾವ ಕಾಲಕ್ಕೂ ಒಳಭಾಗದಲ್ಲಿ ಗುರುದೋಷಕ್ಕೆ ಪರಿಹಾರ ಅಂದ್ರೆ ಏನೋ? ತಂದೆ ತಾಯಿಯಿಂದ ದೂರ. ಜ್ಞಾಪಕ ಇಟ್ಕೊಳ್ಳಿ, ಗುರುದೋಷ ಪರಿಹಾರ. ಗುರುಗೆ ಸಾಕ್ಷಾರೂಪವಾಗಿ, ಗುರು ಯಾರೋ ತಲೆ ಮೆದಲು ಕಣ್ಣು ಇದೆಲ್ಲ ಗುರು ಪಾರ್ಟ್ಸು. ಮನೆಯಲ್ಲಿರ್ತಕ್ಕಂಥ ಮಂತ್ರಾಲಯ ಅಂದ್ರೆ ಇನ್ನರ್ ಹಾರ್ಟ್ ಅಂತ ಕರಿತೀವಿ. ಒಳಗಡೆ ಇರ್ತಕ್ಕಂಥ ವಾಲ್ವ್ ಇರುತ್ತಲ್ಲ, ಕ್ಲೋಸ್ ಆಗಕ್ಕೆ ಶುರು ಆಗತ್ತೆ. ಯಾವತ್ತು ಕ್ಲೋಸ್ ಆಗತ್ತೆ? ಟಬಾರ್ ಅಂತ ಹಾರ್ಟ್ ಅಟ್ಯಾಕ್, ಗೊತ್ತಾಗಲ್ಲ. ಗುರುದೋಷ ಪರಿಹಾರ ಅದಕ್ಕೆ ಯಾರು ಮಾಡ್ತಾರೆ? ಆ ಪರಿಹಾರವೆಲ್ಲ ಕೊಡೋ ಬದಲು ನೀವು ಗುರುವಾರ ತ್ಯಾಗ ಮಾಡಿದ್ರೆ ಅದೆಲ್ಲ ಉಲ್ಟಾ ಮಾಡಿ ನಿಮಗೆ ರಕ್ಷಾ ಕವಚ ಕೊಡ್ತಾನೆ. ಶನಿವಾರ ಅವನ ಇಷ್ಟ ದಿವಸನೇ ನೀವು ತಿಂದರೆ ಏನ್ ಮಾಡ್ತಾನೆ? ಕೈ ಕಾಲನ್ನು ಮುರಿತಾನೆ, ಶುಗರ್ ಕೊಡ್ತಾನೆ, ಕ್ಯಾನ್ಸರ್ ಕೊಡ್ತಾನೆ, ಕಪ್ಪಾಗಿರ್ತಕ್ಕಂಥ ಎಲ್ಲಾ ರೋಗಗಳು ಅವನದೇ. ನಿಮಗಿರ್ತಕ್ಕಂಥ ಜೀವನದಲ್ಲಿ ಎಲ್ಲೆಲ್ಲಿ ಯಾವ ಕಾಲಕ್ಕೂ ಪರಿಪೂರ್ಣವಾಗಿಲ್ಲದೆ ಇರತಕ್ಕಂಥದ್ದು ರಕ್ತಸ್ರಾವ, ಆ ರಕ್ತ ಅದನ್ನಲ್ಲಿ ಹೆಣ್ಣು ಮಕ್ಕಳಿಗೆ ದಿನಗಳ ಪ್ರಾಬ್ಲಮ್, ಸಿಸ್ಟ್ ತೆಗೆದು ಬಿಸಾಕ್ಬಿಡ್ತಾನೆ, ಗಂಡು ಮಕ್ಕಳಿಗೆ ವೀರ್ಯೋತ್ಪತ್ತಿನೇ ನಿಲ್ಲಿಸ್ಬಿಡ್ತಾನೆ, ಕಿವಿ ಮಂದ ಮಾಡ್ಬಿಡ್ತಾನೆ, ಕಣ್ಣುಗಳ ಕಾಂತಿ ಹೋಗಿಸ್ಬಿಡ್ತಾನೆ, ಚರ್ಮವನ್ನ ಕತ್ತರಿಸ್ತಾನೆ. ಆ ರೀತಿಯಾಗಿ ಏನ್ ಮಾಡ್ತಾನೆ? ವೈಟ್ ತೊನ್ ಪ್ಯಾಚಸ್ ಕೊಡ್ತಾನೆ, ಬೆಂಕಿ ಅಪಘಾತದಲ್ಲಿ ಸುಡ್ತಾನೆ. ಇದೆಲ್ಲ ಶನಿಗೆ ಇಷ್ಟವಿಲ್ಲದೆ ದಿನ ಅಂದ್ರೆ ಅವನಿಗಿಷ್ಟವಾದ ದಿನ ನೀವು ಸ್ವೀಕರಿಸಿದ್ರೆ ಮಾಂಸ ಅಥವಾ ತೀರ್ಥ ಅಥವಾ ಧೂಮಪಾನ ಆ ದಿನ ನಿಮಗೆ ಸಾಡೆ ಸಾತಿದ್ದು ನಡೀತಾ ಇದ್ದಾಗ, ಪಂಚಮ ಶನಿ ನಡೀತಾ ಇದ್ದಾಗ, ಅಷ್ಟಮ ಶನಿ ನಡೀತಾ ಇದ್ದಾಗ, ಜನ್ಮ ಶನಿ ನಡೀತಾ ಇದ್ದಾಗ, 19 ವರ್ಷದ ಶನಿ ಇದ್ದಾಗ, ಶನಿ ಮಹಾದಶೆ ನಡೀತಾ ಇದ್ದಾಗ ಇದೆಲ್ಲ ನೀವು ಮಾಡಿದಾಗ ಸೊ ಏನ್ ಮಾಡ್ತೀರಾ ಗುರುಗಳೇ? ಏನ್ ಎಲ್ಲಾ ದಿವಸಗಳು ಹೇಳ್ಬಿಟ್ರೆ, ಅಯ್ಯೋ ಇನ್ನೂ ಚುರುನೇ ಮಾಡಿಲ್ಲ. ಸೋಮವಾರ, ಮಂಗಳವಾರ, ಗುರುವಾರ, ಶನಿವಾರ ಮಾಡಬಾರ್ದು, ಅಮಾವಾಸ್ಯೆ ಪೌರ್ಣಮಿ ಮೊದಲೇ ಮಾಡಬಾರ್ದು, ಶ್ರೇಷ್ಠಿ ಏಕಾದಶಿ ಮುಟ್ಟಬಾರ್ದು.
ಷಷ್ಠಿ ಏಕಾದಶಿ ಮುಟ್ಟಿದ್ರೆ ಸುಬ್ರಹ್ಮಣ್ಯ ಏನ್ ಮಾಡ್ತಾನೆ? ಹಾಕಿ ತುಳಿದು ಬಿಡ್ತಾನೆ. ತಂದೆ ತಾಯಿಯಿಂದ ಯಾವ ಕಾಲಕ್ಕೂ ಮಕ್ಕಳು ಆಸ್ತಿನ ಪಡೆಯಕ್ಕೆ ಸಾಧ್ಯವಿಲ್ಲ. ಧರಣಿ ಗರ್ಭ ಸಂಭೂತಂ, ಧರಣಿ ಭೂಮಿ ಪ್ರಾಪ್ತಿನೇ ಹೊಟ್ಟೋಗತ್ತೆ, ಮನೆ ಇತ್ತ ಎಲ್ಲ ಹೊಟ್ಟೋಗತ್ತೆ, ಕೋರ್ಟ್ ಕೇಸ್ ಬಂದ್ಬಿಡ್ತೀಯ, ಅದಾದ್ಮೇಲೆ ಲಾಯರ್ಗೆ ಹೋಗ್ತೀಯಾ, ಸ್ಟೇಷನ್ಗೆ ಹೊಟ್ಟೋಗ್ತೀಯಾ, ಪೊಲೀಸ್ ಬಹಳ ಹತ್ರ ಆಗ್ತೀಯಾ. ಅದಕ್ಕೆ ಷಷ್ಠಿ ದಿವಸ ಏನಾದ್ರೂ ಮಾಂಸ ಎಲ್ಲ ತಿಂದುಬಿಟ್ರೆ 7.5 ನಡೀತ್ಬೇಕಾದ್ರೆ ಇದೆಲ್ಲ ತೊಂದರೆ ಮಾಡ್ತಾನೆ. ಏಕಾದಶಿ ತಿಂದುಬಿಟ್ರೆ ಮಹಾವಿಷ್ಣು ಶತ್ರು ಆಗ್ಬಿಡ್ತೀಯ. ಮಹಾವಿಷ್ಣು ಏನ್ ಮಾಡ್ತಾನೆ? ಉಪವಾಸವನ್ನ ಇದ್ದ ಸಮಯದಲ್ಲಿ ಇವನು ಮಾಂಸ ತಿಂದ, ಉಪವಾಸ ಇದ್ದ ಸಮಯದಲ್ಲಿ ರಾತ್ರಿ ತೀರ್ಥ ಕೊಟ್ಟು ಶ್ರೇಯಸ್ ಅಂತಾನೆ. ಅದಕ್ಕೆ ಇವನಿಗೆ ಯಾವ ಕಾಲಕ್ಕೂ ಉಳಿದೇ ಇಲ್ಲದೆ ಇರತಕ್ಕಂಥ ಜೀವನ ನಡೆದೋಗ್ಲಿ. ಹೆಂಗೆ ಒಂದೇ ಸಲಿ ಮೇಲಿಂದ ಕುಕ್ಕಿ ಬಿಸಾಕಿ ಭಿಕ್ಷುತನ ಮಾಡ್ಬಿಡ್ತಾನೆ. ಯಾಕೆ ಬೇಕಪ್ಪ ಭಿಕ್ಷುತನ ಅಂದ್ರೆ ಹೆಂಗ್ ಅನ್ಕೊಂಡ್ಬಿಟ್ರಿ? ಎಲ್ಲ raid raid raid. Next number 2, ಮಗನಿಂದ ನಿಮಗೆ ಸಂಹಾರ, ಹೊರಭಾಗದಿಂದ ಶತ್ರುಗಳು ಕಾಟ, ಒಳಭಾಗದಿಂದ ಹೆಂಡತಿಯ ಕಾಟ, ಒಳಭಾಗದಲ್ಲಿ ಹೆಂಗಸಿಗೆ ರೋಗ, ಮನೆಯಲ್ಲಿ ಖರ್ಚು ಬಾಪ್ತು ಹೆಚ್ಚು ಹೆಚ್ಚು, ಎಲ್ಲಿ ಹೋದವು ನೆಮ್ಮದಿ ವಾತಾವರಣ ಎಲ್ಲ ಕಲ್ಪಿಸ್ಬಿಡ್ತಕ್ಕಂಥ ಮಾಯೆ ನಿಮ್ಮನ್ನು ಆವರಿಸ್ಕೊಂಡ್ಬಿಡುತ್ತೆ. ಅದಕ್ಕೆ ಹೇಳೋದು, ಈ 8 ದಿವಸಗಳ ಕನಿಷ್ಠ ಪಕ್ಷ ಶನಿ ಅಂದ್ರೇನ 8 ಅಷ್ಟಮಾಧಿಪತಯೇ ನಮಃ. ಸೋಮವಾರ, ಮಂಗಳವಾರ, ಗುರುವಾರ, ಶನಿವಾರ ತಿನ್ನಬಾರ್ದು. ಅಮಾವಾಸ್ಯೆ, ಪೌರ್ಣಿಮೆ, ಏಕಾದಶಿ, ಷಷ್ಠಿ ತಿನ್ನಬಾರ್ದು. ಇದಾದರೂ ತ್ಯಾಗ ಮಾಡಿ ದಯವಿಟ್ಟು ತಿರುನಲ್ಲಾರು ಕ್ಷೇತ್ರ ಮಹಿಮೆ ಇದು ಆ ಸಮಯಕ್ಕೆ ನಿಮಗೆ ನಡೀತಾ ಇದ್ದ ದಶೆಯಲ್ಲಿದ್ದರೆ ದಯವಿಟ್ಟು ಇದನ್ನು ಪರಿಪಾಲಿಸಿದ್ರೆ, ನಾನು ಹೇಳ್ದಾಗ ನೀವು ಕೇಳಿದ್ರೆ ಯಾವ ಕಾಲಕ್ಕೂ ತಿಳ್ಕೊಳ್ಳಿ, ದೊಡ್ಡದಾಗೋದನ್ನ ಸಣ್ಣದಾಗಿ ಹೋಗೋದು ತಪ್ಸಕ್ ನಾನು ದೇವರಲ್ಲ. ಆದ್ರೂ ಸಹ ದಾರಿ ತೋರಿಸದಿದ್ದಾಗ ನೀವು ಬುದ್ಧುಂಟೆ ಬೂತನು ಲೇಖಪತೆ ಅಂತ ಹೇಳ್ತೀವಿ. ಅದನ್ನ ಬುದ್ಧಿ ಇದ್ದವನು ಖಂಡಿತ ಮಾಡ್ಕೊಂತಾನೆ, ಸ್ವೀಕರಿಸ್ತಾನೆ, ಉಪಯೋಗಿಸ್ತಾನೆ, ಉಪಯೋಗಕಾರನ ಕೆಲಸಗಳನ್ನ ಮಾಡ್ಕೊಂತಾನೆ. ಇಲ್ವಾ ದಡ್ಡಂತರ ಹಳ್ಳಕ್ ಬೀಳ್ತಾನೆ. ಇದೆಲ್ಲ ತಿರುನಲ್ಲಾರ ಮಹಿಮೆಯಲ್ಲಿ ಒಂದು ಆಂಜನೇಯ ಕ್ಷೇತ್ರದಲ್ಲಿ ಹೋಗಿ ವೀಳ್ಯದೆಲೆ ಆಂಜನೇಯನ್ನ ನೋಡದೆ ನೀವು ಮನೆಗೆ ಬಂದರೆ, ಶನಿ ಕ್ಷೇತ್ರಕ್ಕೆ ಹೋದಾಗ, ರಾಹುಕೇತು ಶಾಂತಿ ಮಾಡಿಸಿದಾಗ, ಕಾಳಸರ್ಪ ದೋಷವನ್ನ ಮಾಡಿದಾಗ, ಸರ್ಪಕ್ಷೇತ್ರಕ್ಕೆ ಹೋಗಿ ಕಾಳಸರ್ಪ ದೋಷವನ್ನ ಮಾಡಿದಾಗ, ಸರ್ಪಕ್ಷೇತ್ರದಲ್ಲಿ ಆಶ್ಲೇಷ ಬಲಿಯನ್ನ ಮಾಡಿದಾಗ ಮನೆಗೆ ಬರಬೇಕಾದ್ರೆ ಆಂಜನೇಯನ್ ನೋಡದೆ ನೆಟ್ಟಿಗೆ ಮನೆಗೆ ಬರಬಾರ್ದು. ಆಂಜನೇಯ ಬಹಳ ಮುಖ್ಯ. ಅಂತ ಒಂದು ಆಂಜನೇಯ ಮನೋಜಗಂ ಮಾರುತದಲ್ಲಿ ವೇಗಂ ಜಿತೇಂದ್ರಿಯ ಬುದ್ಧಿಮತಾಂ ವಾರಿಷ್ಠಾಂ ವಾತಾತ್ಮಜಂ ವಾನರೂತ ಮುಖ್ಯಂ ಶ್ರೀರಾಮದೂತಂ ಶಿರಸ್ಸಾನ್ ನಮಾಮಿ ಶಿರಸ್ಸಾನ್ ನಮಾಮಿ. ಆಂಜನೇಯ ಒಬ್ಬನೇ ಹೋಗಿ ಶನೇಶ್ವರನಿಗೆ ರಾವಣೇಶ್ವರನಿಂದ ಕರ್ಕೊಂಡ್ಬಂದು ಕಾಪಾಡಿದ್ದು ಶನೇಶ್ವರನ್ನ. ಯಾರೋ? ಆಂಜನೇಯ ಒಬ್ಬನೇ. ಇಡೀ ಜಗತ್ತಲ್ಲಿ ಯಾರು ಆಂಜನೇಯ ಪೂಜೆ ಮಾಡ್ತಾರೋ ನಾನು ಅವರಿಗೆ ಕೆಟ್ಟ ದೃಷ್ಟಿಯಲ್ಲಿ ಬೀರೋದಿಲ್ಲ. ರಾವಣನೇ ಬಿಟ್ಟಿಲ್ಲ. ನಾವು ಯಾವ ಮಹಾ 9 ನವಗ್ರಹಗಳನ್ನ ಹಾಕಿ ತುಳಿದು ಬೆಸ್ಸಾಗಿ ಬೆನ್ನ ಮೇಲೆ ಕಾಲಿಟ್ಕೊಂಡು ಶನಿ ಮೇಲೆ ಫಸ್ಟ್ ಕ್ಲಾಸ್ ಆಗಿ ಇರ್ತಕ್ಕಂಥ ರಾವಣೇಶ್ವರನ ನಾರದ ಕೆದಕ್ಬಿಟ್ಟು ಶನೇಶ್ವರನ ದೃಷ್ಟಿ ರಾವಣನ ಮೇಲೆ ಬೀಳ್ಬೇಕಾದ್ರೆ ಏನ್ ಮಾಡ್ತಾನೆ ಶನಿ? ನಿನ್ನ ದೃಷ್ಟಿ ಯಾವಾಗ್ಲೂ ಒಳ್ಳೆ ದೃಷ್ಟಿ ಇರಬಾರ್ದು. ರಾವಣನ್ ಒಳ್ಳೆ ದೃಷ್ಟಿ, ಅಯ್ಯೋ ನಾನು ಹಿಂಗ್ ಕೆಳಗ್ ಮಲಗಿಸ್ಕೊಂಡು ಕೂತ್ಕೊಂಡ್ರೆ ಹೆಂಗ್ ದೃಷ್ಟಿ ಅಂತಾನೆ. ಆಗ ರಾವಣನ್ಗೆ ಎತ್ಕಟ್ತಾನೆ ನಾರದ. ಟೈಮ್ ಕೆಟ್ಟ ಹೋದ್ರೆ ಏನ್ ಮಾಡ್ತೀರಾ? ರಾವಣನ್ಗೆ ಹೇಳ್ತಾನೆ, ನೀನು ಬೆನ್ನ ಮೇಲೆ ಕಾಲ ಹಾಕೊಂಡಿದ್ದೆ ರಾವಣ ಶನಿಗೆ, ಅದೇ ಎದೆ ಮೇಲೆ ಕಾಲಿಟ್ರೆ ಹೆಂಗಿರುತ್ತೆ ಅಂತ ತಿರುಗಿಸೋ ಅವನ್ನ ಅಂತಾನೆ. ಎದೆ ಮೇಲೆ ಕಾಲಿಟ್ಟ ತಕ್ಷಣ ಶನಿ ಏನ್ ಮಾಡ್ತಾನೆ? ವಕ್ರದೃಷ್ಟಿ ರಾವಣನ ಮೇಲೆ ಮಾಡ್ತಾನೆ. ಅದೇ ವಕ್ರದೃಷ್ಟಿ ಸೀತಾಮ್ಮನವರ ಅಪಹರಣ, ಜೀವನದಲ್ಲಿ ರಾಮನಿಂದ ಅಪಮೃತ್ಯು, ಮುಗೀತ್ ಕತೆ ಅಂತ ಒಂದು ರಾಮಚಂದ್ರ. ಜ್ಞಾಪಕ ಇಟ್ಕೊಳ್ಳಿ, ಬಹಳ ಬುದ್ಧಿವಂತ ದೇವರು. ಕೃಷ್ಣ ಯಾರನ್ನ ಸಾಯಿಸ್ತಾನೆ? ಕಂಸ. ಕಂಸ ಏನೋ ಕ, ಕೃಷ್ಣ ಯಾರೋ ಕ, ಕ ಮತ್ತೆ ಕ ಅಂದರೆ ಅವನು ಮೃತ್ಯು ಮಾಡಿದ್ದು ಅದೇ ನಕ್ಷತ್ರ, ಅದೇ ರಾಶಿ, ಅದೇ ಹೆಸರು. ರಾವಣನ್ ಸಾಯಿಸಿದ್ಯಾರೋ? ರಾ ಮತ್ತು ರಾವಣ, ರಾ ರಾ ರಾಮ ಅಂತ ಒಂದು ರಾಮ ಎರಡೂ ರಾಯಿಂದನೇ ಆಯ್ತು. ವಿಶೇಷವಾಗಿರ್ತಕ್ಕಂಥ ಈ ಕಲಿಯುಗದಲ್ಲಿ ಇಟ್ಕೊಳ್ಳೋಣ, ಆಯ್ತಾ? ಮಹಾತ್ಮ ಗಾಂಧಿನ ಸಾಯಿಸಿದವರು ಗೋಡ್ಸೆ, ಗಾ ಮತ್ತು ಗಾ. ನೋಡಿ ಎಷ್ಟು ವಿಶೇಷತೆ. ಅದಕ್ಕೆ ಹೇಳೋದು, ಒಬ್ಬ ಮನುಷ್ಯನ್ನ ಒಬ್ಬ ಮೃತ್ಯು ಕಾಯಿಸ್ಬೇಕಾದ್ರೆ ಒಂದೇ ಅಕ್ಷರದಿಂದ ಶತ್ರುನು ಆಗ್ತಾನಂತೆ, ಒಂದೇ ಅಕ್ಷರದ ಮಿತ್ರನೂ ಆಗ್ತಾನಂತೆ. ಶನೀಶ್ವರನ ಹಾಗೆ ಅಂತಹ ಪವಾಡಗಳು ಇಡೀ ಜಗತ್ತಲ್ಲಿ ತ್ರೇತಾಯುಗ, ವಿಶೇಷವಾಗಿ ದ್ವಾಪರಯುಗ, ಅದೇ ರೀತಿಯಾಗಿ ಕಲಿಯುಗ, ಮೊದಲು ಇದ್ದಾಗ ಕೃತಯುಗ. ನರಸಿಂಹ ರಾಮಕೃಷ್ಣ ಜಯಂತಿ ಅನುಗ್ರಹವನ್ನು ಪಡೀತಕ್ಕಂಥ ನರಸಿಂಹ ರಾಮ ಕೃಷ್ಣ ಕಲಿ ಸಾಕ್ಷಾತ್ ಶ್ರೀಮನ್ನಾರಾಯಣ ವಿಷ್ಣು ವಾಸುದೇವ ಅಭಿರಕ್ಷಿತೋ ವನಮಾಲಿ ಗದೀಶಾಂಗಿ ಶಂಕಿ ಚಕ್ರಿ ಚಂದಕ್ಕಿ. ತಿರುನಲ್ಲಾರಿಗೆ ಹೋಗ್ತಕ್ಕಂಥವ್ರು ಎಲ್ಲರೂ ವಿಷ್ಣು ಸಹಸ್ರನಾಮ ಚೆನ್ನಾಗಿ ಹೇಳ್ಕೊಳ್ಳಿ. ತಿರುನಲ್ಲಾರ ಸ್ಮರಣೆಯನ್ನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ವಿಷ್ಣುನ ಸ್ಮರಣೆ ಮಾಡಿದಷ್ಟು ನವಗ್ರಹ ದೋಷ ಹೋಗುತ್ತೆ. ಶನಿಗೆ ಶ್ರೀಮನ್ನಾರಾಯಣ ತುಂಬಾ ಇಷ್ಟ. ಬುಧವಾರ ಶನಿವಾರ ತುಳಸಿಯನ್ನ ಸಾಯಂಕಾಲ ಸೂರ್ಯ ಅಸ್ತವಾದ ಮೇಲೆ ಯಾವ ಮನುಷ್ಯ ಸಾಡೆ ಸಾತಿರುತ್ತೋ, ಯಾವ ಮನುಷ್ಯ ಪಂಚಮ ಶನಿ ಇರುತ್ತೋ, ಯಾರ ಅಷ್ಟಮ ಶನಿ ಇರುತ್ತೋ, ಜನ್ಮ ಶನಿ ಇರುತ್ತೋ, 19 ವರ್ಷ ಮಹಾದಶ ಶನಿ ಇರುತ್ತೋ, ಹೋಗಿ ಸಾಯಂಕಾಲದೊತ್ತು ತುಳಸಿಯನ್ನ ಯಾರು ಶ್ರೀಮನ್ನಾರಾಯಣ ಅಂದ್ರೆ ಮಲಗಿರ್ಬೇಕು, ನಾರಾಯಣ ಮಲಗಿರ್ಬೇಕು, ಅವನಿಗೆ ಹೋಗಿ ಕಾಲಿಗೆ ಹಾಕ್ತಾರೋ, ನಮಸ್ಕಾರ ಮಾಡಿ ತುಳಸಿಯನ್ನು ಕೊಡ್ತಾರೋ, ನೋಡಿ ಹೆಂಗೆ ಕಾಲವನ್ನು ತಿರುಗಿಸ್ತಾನೆ. ಎಷ್ಟು ದೊಡ್ಡ ಕಷ್ಟ ಇದ್ದು ಸಿಕ್ಕಂತ ಚಿಕ್ಕದಾಗಿ ಮಾಡಿ ಕಳಿಸ್ಕೊಡ್ತಾನೆ. ತಿರುನಲ್ಲಾರ್ ಮಹಿಮೆ ಬಹಳ ಅಪಾರವಾಗಿರ್ತಕ್ಕಂಥ ನಳದಮಯಂತಿ ಎಷ್ಟು ಕಷ್ಟಪಟ್ಟು ಅಡಿಗೆ ಮಾಡ್ತಾ ಇದ್ರು. ಮಹಾರಾಜನ ಅಡಿಗೆಯನ್ನು ಮಾಡಿ ಇಟ್ಟುಬಿಟ್ಟ ಭಗವಂತ, ಮಹಾರಾಜನ್ನ ಅಡಿಗೆಯನ್ನು ಮಾಡಿ ಇಟ್ಟುಬಿಟ್ಟ. ಇದೇ ವಿಶೇಷವಾಗಿರೋ ಸತ್ಯ ಹೇಳ್ಕೊಂಡು ಯಾವತ್ತು ಧರ್ಮ, ಯಾವತ್ತು ನ್ಯಾಯ, ಯಾವತ್ತು ನೀತಿ ಅಂತ ಹೇಳೋ ಧರ್ಮವಂತ ಅಂಥ ವಿಶೇಷವಾಗಿರ್ತಕ್ಕಂಥ ಸತ್ಯ ಹರಿಶ್ಚಂದ್ರನ್ನ ಒಂದೇ ಒಂದು ಸುಳ್ಳು ಹೇಳ್ದಂಗೆ ಬೀದಿಗೆ ತಂದು ಇಟ್ಟುಬಿಟ್ಟು ಸ್ಮಶಾನ ಕಾಯ್ಸಕ್ ಬಿಟ್ಬಿಟ್ಟ. ಅಂಥ ಒಂದು ಧರ್ಮರಾಯ ಯಾವ ಕಾಲಕ್ಕೂ ಸತ್ಯವನ್ನೇ ಹೇಳ್ತಾ ಇರ್ತಕ್ಕಂಥ ಪಾಂಡವರ ಜೊತೆ ಒಂದೇ ಒಂದು ಸುಳ್ಳು ಹೇಳಿ ಒಂದು ಕ್ಷಣ ಅಂದ್ರೆ ಒಂದು ದಿನ ಪೂರ್ತಿ ನರಕಕ್ಕೆ ಕಳಿಸ್ಬಿಡ್ತಾನೆ ಕೃಷ್ಣನ ಮುಖಾಂತರ ಆ ಶನೇಶ್ವರ. ಪರಮೇಶ್ವರನೇ ಬಿಟ್ಟಿಲ್ಲ, ಆಶೀರ್ವಾದ ಮಾಡಿರ್ತಕ್ಕಂಥ ಶನೇಶ್ವರನು ಸಾಕ್ಷಾತ್ ಜಗದೀಶ್ವರನ ಭೂಲೋಕಕ್ಕೆ ಆಶೀರ್ವಾದ ಮಾಡಿದ ತಕ್ಷಣ ಭೂಮಿ ಕಳಿಸ್ತಾನೆ. ನಂಬರ್ 1 ಫಸ್ಟ್ ಅವತಾರ ತೆಗೆದಿದ್ಯಾವುದೋ ಬಿಳಿ ಕತ್ತೆ ಒಳಗೆ ಸೇರ್ಕೊಳ್ಳೋದು. ನಂಬರ್ 2 ಕಾಡು ಕತ್ಲೊಳಗಿರ್ತಕ್ಕಂಥ ಗುಹೆ ಒಳಗೆ ಕಳಿಸೋದು. ನಂಬರ್ 3 ಪರಮಾತ್ಮನಾಗಿರ್ತಕ್ಕಂಥ ಅಂಥ ಒಂದು ಇಡೀ ಜೀವನ ಅಲ್ಲ, ಒಂದು ದಿನ ಪೂರ್ತಿ ತಪಸ್ಸು ಧ್ಯಾನ ವೈರಾಗ್ಯದಲ್ಲಿ ಪರಮೇಶ್ವರನು ಶನಿಗೆ ಭಯಪಟ್ಟು ಭೂಮಿಯಲ್ಲಿ ಕೂತಿದ್ದ. ಅದಕ್ಕೆ ಶನಿ ಯಾರು ಹಿಡಿದಿಲ್ಲ ಅಂದ್ರೆ ಇಬ್ಬರೇ ಇಬ್ರು, ಒಂದು ಆಂಜನೇಯ, ಒಂದು ಗಣೇಶ. ಅದನ್ನೇ ಆದಿ ಅಂದ್ರೆ ಗಣಪತಿ, ಅಂತ್ಯ ಅಂದ್ರೆ ಆಂಜನೇಯ. ಆದ್ಯಂತ ಪ್ರಭುವೇ ನಮಃ ಅಂತ ಸ್ಮರಣೆ ಮಾಡಬೇಕು. ಅದಕ್ಕೆ ಯಾರು ಆದ್ಯಂತ ಪ್ರಭು ಪೂಜೆ ಮಾಡ್ತೀರಾ, ಯಾರು ಗಣಪತಿ ದೃಷ್ಟಿಯನ್ನ ಮಾಡ್ತೀರಾ, ಯಾರು ವಿಶೇಷವಾಗಿರ್ತಕ್ಕ ಸಂಕಲ್ಪ ಮಾಡ್ಕೊಂತೀರಾ, ಅವನಿಗೆ ಶನಿ ದೋಷ ಪರಿವರ್ತನೆ. ಈ ಶನೇಶ್ವರನ ದೋಷ ಹೋಗಕ್ಕೆ ಶನಿ ದೋಷ ಪರಿಹಾರ ಕ್ಷೇತ್ರಗಳು ಅಂತಲೇ ಒಂದ್ ದಿವಸ ಮಾಡ್ತೀನಿ. ಆದರೆ ನೀವು ಆ ಶನಿ ಕ್ಷೇತ್ರ ಯಾವುದು ಅಂತ ತಿಳ್ಕೊಬೇಕಲ್ಲ, ತಿರುನಲ್ಲಾವೂರು. ಇನ್ನು ಉಳಿದಿರ್ತಕ್ಕಂಥ ಕೊನೆಯದಾಗಿರ್ತಕ್ಕಂಥದ್ದು ಶನಿ ಕ್ಷೇತ್ರ ಯಾವುದು ಅಂದ್ರೆ ಇದೇ ಚಿಕ್ಕಮಂಗ್ಳೂರಲ್ಲಿ ಆ ಕೊಪ್ಪದಲ್ಲಿರ್ತಕ್ಕಂಥ ಕಮಂಡ್ಲ ಗಣಪತಿ. ಕಮಂಡ್ಲ ಅಂದ್ರೆ ಕಮಂಡ್ಲ ಕೈಲಿ ಹಿಡ್ಕೊಂತೀವಲ್ಲ ಋಷಿಮುನಿಗಳು, ಆ ಕಮಂಡ್ಲ ಗಣಪತಿ, ಕಮಂಡ್ಲ ಆಕಾರದಲ್ಲೇ ಗಣಪತಿ, ಒಳಭಾಗದಲ್ಲಿ ಗಂಗೆ ಸಮೇತ. ಅಂದ್ರೆ ಆ ಗಂಗೆ ಒಳಗಡೆ ಜಾನುಪುತ್ರೀಂ ನದೀಂ ಶ್ರೇಷ್ಠಾಂ ಶುಭ್ರ ಮಕರವಾನಂ ದ್ವಿಭುಜಾಂ ಪದ್ಮಕುಂಭಾಡ್ಯಂ ಗಂಗಾದೇವಿ ಭಜಾಂ. ಗಂಗೆ ಒಳಗಡೆ ಆವಿರ್ಭವಿಸ್ತಾ ಇರ್ತಾಳೆ. ಇವತ್ತಿಗೂ ನೀರು ನಿಂತು ಹೋಗದೆ ಇರ್ತಕ್ಕಂಥ ಕೃಷ್ಣ ಪಾರ್ವತಿಗೆ ಪರಮೇಶ್ವರನ ಮುಖಾಂತರ ಶನಿ ದೋಷ ಪರಿಹಾರ ಮಾಡ್ಬೇಕು ಅಂದ್ರೆ ಅಲ್ಲಿ ಬಂದು ತಪಸ್ ಮಾಡಿದ ಜಾಗನೇ ಇವತ್ತಿಗೂ ನೀವು ನೋಡ್ಬೋದು ಕಮಂಡ್ಲ ಗಣಪತಿ. ಚಿಕ್ಕಮಗಳೂರು ಇರ್ತಕ್ಕ ಕೊಪ್ಪದಲ್ಲಿ ವಿಶೇಷವಾಗಿ ಕಮಂಡ್ಲ ಗಣಪತಿ ನಮಸ್ಕಾರ ಮಾಡ್ಬೋದು. ಅದ್ರ ಜೊತೆಗೆ ರಾವಣನು ಮಾರೀಚ ಅಂತ ಹೇಳಿಬಿಟ್ಟು ಜಿಂಕೆನ ಕಳಿಸ್ತಾನೆ. ಜಿಂಕೆ ವೇಷದಲ್ಲಿ ಬಂದು ರಾಮನ್ನ ಅಟ್ಟಿಸ್ಕೊಂಡು ಹೋಗ್ತಕ್ಕಂಥ ಅವಕಾಶ, ರಾಮನ್ ಜೊತೆಗೆ ಓಡೋಗ್ತಕ್ಕಂಥ ಅವಕಾಶ, ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಮೃಗ ಯಾವ್ದಾದ್ರು ಇದ್ದರೆ ಅದು ಮಾರೀಚ. ಅದಕ್ಕೆ ಆ ಮೃಗ ವಧೆ, ಮೃಗನ ವಧೆ ಮಾಡಿದ ಜಾಗ ಅಂದ್ರೆ ಮಾರೀಚನ ಆ ವಧೆಯಲ್ಲಿ ಮಾಡಿದಾಗ ಇದು ಜಿಂಕೆ ಅಂತ ಗೊತ್ತಾಗಿದೆ ರಾಮನಿಗೆ. ಮೃಗವಧೆ ಅನ್ನೋ ಜಾಗನೂ ಇದೇ ಕಮಂಡ್ಲ ಗಣಪತಿ ಕ್ಷೇತ್ರ. ಅಂತಹ ಒಂದು ಕಮಂಡ್ಲ ಗಣಪತಿ ಕ್ಷೇತ್ರದಲ್ಲಿ ನೀವೆಲ್ಲ ಹೋಗಿ ನೋಡ್ಬೇಕಾದ್ರೆ ಚಿಕ್ಕಮಗಳೂರಿಗೆ ಹೋಗ್ಬೇಕು, ಸ್ನಾನ ಬೆಳಗಿನ ಜಾವ ಮಾಡಬೇಕು, ಮಂಗಳವಾರ ಬುಧವಾರ ಪಂಚಮಿ ದಿವಸ ದರ್ಶನ ಮಾಡಬೇಕು. ಇಲ್ಲದೆ ಇದ್ರೆ ವಿಶೇಷವಾಗಿರ್ತಕ್ಕ ಸಂದರ್ಭ ಅಂದ್ರೆ ಶನಿವಾರದ ದಿವಸ ಪೌರ್ಣಿಮೆ ಬಿದ್ದರೆ ವಿಶೇಷತೆ, ಸೋಮವಾರ ದಿವಸ ಅಮಾವಾಸ್ಯೆ ಬಿದ್ದರೆ ವಿಶೇಷತೆ. ಸೋಮವಾರ ಅಮಾವಾಸ್ಯೆ ಬಿಡಬೇಕು, ಶನಿವಾರ ಪೌರ್ಣಿಮೆ ಬಿಡಬೇಕು. ವಿಶೇಷವಾಗಿರ್ತಕ್ಕಂಥ ಈ ದಿನಗಳಲ್ಲಿ ಸ್ಮರಣೆ ಮಾಡಿಕೊಂಡ್ರೆ ಸಾಕು. ಆ ದಿನ ಹೋಗಿ ಅಲ್ಲಿ ಸ್ನಾನ ಮಾಡಿ ಗಣಪತಿ ದರ್ಶನವನ್ನ ಮಾಡಿ, ಯಾರು ಆ ಸ್ನಾನದ ನೀರನ್ನ ಮನೆಗೆ ಒಂದು 5 ಲೀಟರ್ ಅಷ್ಟು ಕ್ಯಾನ್ನಲ್ಲಿ ತಗೊಂಡ್ಬಂದು ಪ್ರತಿದಿನ ಪ್ರಾರ್ಥನೆ ಮಾಡಿರ್ತಕ್ಕಂಥ ಗಣೇಶನ ತೀರ್ಥವನ್ನು ತಗೊಂಡ್ರೆ ಶನಿ ದೋಷ ಪರಿಹಾರ. ಅಪವಿತ್ರ ಪವಿತ್ರೋವ ಸಾಯಂಕಾಲದಲ್ಲಿ ಸಾಯಂಕಾಲ ಗರ್ಕೆ ಹುಣ್ಣು ತಗೊಂಡು ಗಣಪತಿಗೆ ಸ್ಮರಣೆ ಮಾಡಿ ಶನೇಶ್ವರನಿಗೆ ಅರ್ಚನೆ ಮಾಡೋ ಹಾಗೆ ಶನಿನ ಸ್ಮರಣೆ ಮಾಡಿ ಗಣಪತಿಗೆ ಅರ್ಚನೆ ಮಾಡಬೇಕು. ಗಣೇಶನಿಗೆ ನಮಸ್ಕಾರ ಮಾಡಿ ಶನೇಶ್ವರನಿಗೆ ಅರ್ಚನೆ ಮಾಡೋದು ಯಾವಾಗ ಅಂತ ಇನ್ನೊಂದು ದಿವಸ ತಿಳಿಸ್ತೀನಿ. ಆದರೆ ಶನಿ ಸ್ಮರಣೆ ಮಾಡಿಕೊಂಡು ಗಣಪತಿಗೆ ಅರ್ಚನೆ ಮಾಡ್ತಕ್ಕಂಥ ಗರ್ಕೆ ಹುಲ್ಲನ್ನ ಸಾಯಂ ಸಂಧ್ಯಾಕಾಲದಲ್ಲಿ ಯಾರು ಮಾಡ್ತಾರೋ ನಿಮ್ಮೆಲ್ಲ ಶನಿ ದೋಷಗಳು ಪರಿಹಾರ ಆಗುತ್ತೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಗಣೇಶ ಒಂದು ಕ್ಷೇತ್ರ, ಆಂಜನೇಯ ಒಂದು ಕ್ಷೇತ್ರ, ತಿರುನಲ್ಲಾರು ಒಂದು ಕ್ಷೇತ್ರ, ಸಾಕ್ಷಾತ್ ಪರಿಪೂರ್ಣವಾಗಿರ್ತಕ್ಕ ವಿಕ್ರಮಾದಿತ್ಯನಿಗೂ ದೋಷ ಪರಿಹಾರ ಆಗಿರೋದು, ಶಿವಾಜಿ ಮಹಾರಾಜರು ಪೂಜೆ ಮಾಡಿರ್ತಕ್ಕಂಥದ್ದು ಶನಿ ಶಿಂಗಣಾಪುರ ಇರ್ತಕ್ಕಂಥ ಪೂನಾ ಕ್ಷೇತ್ರ ಮೂರು. ಈ ಮೂರೂ ಕ್ಷೇತ್ರಗಳನ್ನು ನೀವು ನೋಡಿದೆ ಒಂದು ಕರ್ಮ ಕಳ್ಕೊಳ್ಳೋದು, ಒಂದು ಪುಣ್ಯ ಮಾಡ್ಕೊಳ್ಳೋದು, ಒಂದು ವಿಶೇಷ ಶುದ್ಧಿ ಮಾಡ್ಕೊಳ್ಳೋದು. ಈ ಪುಣ್ಯ ಶುದ್ಧಿ ಮಾಡ್ಕೊಳ್ಳೋದಲ್ಲದೆ ಕೊನೆಯದು ಅಂದ್ರೆ ಆ ಶುದ್ಧಿ ಅಂದ್ರೆ ಏನು ಜ್ಞಾಪಕ, ಮನುಷ್ಯನಿಗೆ ಮುಕ್ತಿ ಮೋಕ್ಷ ಎರಡೂ ಸಿಗತಕ್ಕಂಥ ಅವಕಾಶ ಅನ್ನೋದು ಸಿಗದೆ ಕಮಂಡಲ ಗಣಪತಿ ಕ್ಷೇತ್ರ. ಇದೆಲ್ಲ ಬಹಳ ವಿಶೇಷವಾಗಿರೋ ತಿರುನಲ್ಲಾರ ಕ್ಷೇತ್ರದಲ್ಲಿ ಈ ಮಹಿಮೆಯನ್ನು ನಾವು ತಿಳ್ಕೊಬೇಕಾದ್ರೆ Brahmanda ವಿಚಾರದಲ್ಲಿ ತಾವೆಲ್ಲ ನೋಡಿ ತಿಳ್ಕೊಬೇಕು. ನಮಗೆ ಉಳಿದಿರ್ತಕ್ಕಂಥದ್ದು ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಮುಗ್ದೇ ಹೋಯ್ತು. ಇನ್ನು ಉಳಿದ ರಾಹು ಕೇತುಗಳು, ಹಾವು ತಲೆ ಬಾಲ ಕೇತು. ಈ ರಾಹು ಕೇತುಗಳ ಪರಿಹಾರ ರಾಘವೇಂದ್ರ ಸ್ವಾಮಿ, ರಾಮಾನುಜಾಚಾರ್ಯರು. ಅದೇ ಮುಸಲ್ಮಾನರು, ಅದೇ ವಿಶೇಷವಾಗಿ ಕ್ರೈಸ್ತರು. ಇವರಿಗೆ ದಾನವನ್ನ ಮಾಡಿದಾಗ ರಾಹುಕೇತು ದೋಷ ಹೋಗ್ತಕ್ಕಂಥ ಈ ಎರಡೂ ಕ್ಷೇತ್ರಗಳು ಯಾವುದೋ ಕಾದಿರಬೇಕು. ಶನಿಗೆ ಪರಿಹಾರ ವಿಶೇಷತೆ, ಎಲ್ಲೆಲ್ಲಿ ಏನೇನು ಪರಿಹಾರ ಮಾಡ್ಕೋಬೇಕು, ಹೇಗೆ ಹೇಗೆ ಪರಿಹಾರ ಮಾಡಬೇಕು, ಅದು ಶನಿ ಮಹಿಮೆಯಲ್ಲಿ ತಿಳಿಸ್ತೀನಿ. ಆದರೆ ಈಗ ನಾವು ನವಗ್ರಹ ಕ್ಷೇತ್ರಗಳು ತಿಳಿಸ್ತಾ ಇದ್ದೀವಿ. ಅದು ಈ ಕ್ಷೇತ್ರ ನವಗ್ರಹ ಕ್ಷೇತ್ರ ಮೂರು ಜ್ಞಾಪಕ ಇಟ್ಕೊಳ್ಳಿ. ಶನಿ ಶಿಂಗ್ನಾಪುರ್, ತಿರುನಲ್ಲಾರು, ಸಾಕ್ಷಾತ್ ಕೊಪ್ಪದಲ್ಲಿರ್ತಕ್ಕಂಥ ಕಮಂಡಲ ಗಣಪತಿ ಕ್ಷೇತ್ರ. ಇದಿಷ್ಟು ಮೂರು ಕ್ಷೇತ್ರವನ್ನು ಯಾವ ಮನುಷ್ಯ ಪರಿವರ್ತನೆ ಮಾಡ್ತಾನೆ, ಶನಿ ದೋಷ ಬಹಳ ಚೆನ್ನಾಗಿ ಪರಿಪೂರ್ಣವಾಗಿ ಅತಿ ಶೀಘ್ರದಲ್ಲಿ ಪಾರ್ವತಿ ಜಗನ್ಮಾತೆಗೇ ಶನಿ ದೋಷ ಪರಿಹಾರ ಸಿಕ್ಕಬೇಕಾದ್ರೆ ನಾವು ತೃಣ ಮಾನವನು, ನಮಗೆ ಸಿಗದೇ ಇರುತ್ತಾ? ಖಂಡಿತ ಸಿಗತ್ತೆ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ, ಲೋಕವೆಲ್ಲ ಸುಭಿಕ್ಷವಾಗಲಿ, ಸದಾಕಾಲದಲ್ಲಿ ಆನಂದದಿಂದ ಶನಿ ದೋಷದಿಂದ ಪರಿಹಾರ ಸೂಕ್ತವಾಗಿ ತಿಳ್ಕೊಂತ ಹೇಳಿ ನೋಡೋಣ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.